Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಹೆಸರು ಶರತ್. ಮೊದಲಿಗೆ ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮಗೆ ತುಂಬಾನೇ ಚೆನ್ನಾಗಿರಲಿ ಅಂತ ನಾನು ಆಶಿಸ್ತೇನೆ. ಸೊ ಈ ಒಂದು ವಿಡಿಯೋದಲ್ಲಿ ಮೂರು ಸ್ಟೆಪ್ಸ್ಗಳನ್ನು ನೀವು ಫಾಲೋ ಮಾಡಿ ಯಾವ ರೀತಿ ಈ ಒಂದು 2025 ಅಲ್ಲಿ PROFITABLE TRADER ಆಗ್ಬೋದು ಅನ್ನೋದನ್ನ ನಾನು ಡಿಸ್ಕಸ್ ಮಾಡ್ಲಿಕ್ಕೆ ಇದ್ದೇನೆ. ಸೊ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ನೀವು ಲೈಕ್ ಮಾಡ್ಬೋದು, ಹಾಗೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗುತ್ತೆ. First and most important point ಏನು ಅಂದ್ರೆ ಕ್ಯಾಪಿಟಲ್. ಸಿ, trading ಒಂದು ಬಿಸ್ನೆಸ್ ಆಗಿರುತ್ತೆ. ತುಂಬಾ ಜನ trading ಅನ್ನ ಬಿಸ್ನೆಸ್ ರೀತಿ ಟ್ರೀಟ್ ಮಾಡಲ್ಲ. ಇಲ್ಲೇ ಆಲ್ಮೋಸ್ಟ್ ಪ್ರಾಬ್ಲಮ್ಗಳು ನಮಗೆ ಕ್ರಿಯೇಟ್ ಆಗೋದು. ಏಕೆಂದ್ರೆ trading ಅಲ್ಲಿ ತುಂಬಾನೇ ಸಿಂಪಲ್ ವಿಚಾರ ಏನು, ಅಕೌಂಟ್ ಓಪನ್ ಮಾಡೋದು. ಅಕೌಂಟ್ ಓಪನ್ ಮಾಡೋದು 5 ನಿಮಿಷದ ಕೆಲಸ ಆಗಿರುತ್ತೆ. ಆನಂತರ ನಿಮಗೆ ಅಕೌಂಟ್ ಓಪನಿಂಗ್, ಲಾಗಿನ್ ಎಲ್ಲವೂ ಕೂಡ ಕಾಣಲಿಕ್ಕೆ ಸಿಗುತ್ತೆ. ಆನಂತರ ಫಂಡ್ ಆಡ್ ಮಾಡಿ ಬೈ ಮಾಡೋದು, ಸೆಲ್ ಮಾಡೋದು, ಇಷ್ಟೇ ಸಿಂಪಲ್ trading ಅಂತ ತುಂಬಾ ಜನ ಅನ್ಕೊಂಡಿದ್ದಾರೆ. ಬಟ್ trading ಒಂದು ಬಿಸ್ನೆಸ್ ಆಗಿರುತ್ತೆ. trading ಪ್ರಾಪರ್ ಆಗಿ ನೀವು ಮಾಡಿದಾಗ ಇದನ್ನು ನೀವು ಬಿಸ್ನೆಸ್ ರೀತಿ ಮಾಡ್ಬೋದು. ಹಾಗೆ ಬಿಸ್ನೆಸ್ ITR ಯಾವ ರೀತಿ ನೀವು ಫೈಲ್ ಮಾಡ್ತೀರಾ ಅದೇ ರೀತಿ ನೀವು ITR ನ ಕೂಡ ಫೈಲ್ ಮಾಡಬೇಕಾಗತ್ತೆ. ಅಂದ್ರೆ ಈವನ್ ಗೌರ್ಮೆಂಟ್ ಕೂಡ trading ಅನ್ನ ಬಿಸ್ನೆಸ್ ಅಂತ ಕನ್ಸಿಡರ್ ಮಾಡಿದೆ. ಬಟ್ ತುಂಬಾ ಜನ ಮಾಡೋ ಮಿಸ್ಟೇಕ್ ಇಂದ ಅಥವಾ ತುಂಬಾ ಜನರ ಓವರ್ ಎಕ್ಸ್ಪೆಕ್ಟೇಷನ್ ಕಾರಣಗಳಿಂದ trading ಒಂದು ಗ್ಯಾಮ್ಲಿಂಗ್ ರೀತಿ ತುಂಬಾ ಜನರಿಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಫಸ್ಟ್ ಥಿಂಗ್ ನೀವು ತಲೆಯಲ್ಲಿ ಇಟ್ಕೊಳ್ಬೇಕಾಗಿರೋದು, trading ಅಲ್ಲಿ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ. ನೀವು ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಬಿಸ್ನೆಸ್ ಮಾಡೋ ಅಪರ್ಚುನಿಟಿ ಇದ್ರೆ, ಈಗ ತುಂಬಾ ಜನರಿಗೆ ಈವನ್ ಎಲ್ರಿಗೂ ಕೂಡ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋ ಆಸಕ್ತಿ ಇರತ್ತೆ. ಸೊ that ಬಿಸ್ನೆಸ್ನ ನಾವು ಮಾಡುವಾಗ ಫ್ರೀಡಮ್ ಆಗಿ ನಾವು ಇರ್ಬೋದು, ಯಾರದೇ ಆ ಮಾತುಗಳನ್ನು ಕೇಳಬೇಕಾಗೋದಾಗಿರ್ಬೋದು ಅಥವಾ ರಜೆ ತಗೊಳ್ಳಿಕ್ಕೆ ಇನ್ನೊಬ್ಬರಿಗೆ ಅಪ್ಲಿಕೇಶನ್ ಹಾಕೋದಾಗಿರ್ಬೋದು, ಈ ರೀತಿ ತುಂಬಾ ವಿಚಾರಗಳೇನಿರುತ್ತೆ ಬೇಸಿಕಲಿ ಒಂದು ಫ್ರೀಡಮ್ಗೋಸ್ಕರ ಅಥವಾ ಅವರ ಒಂದು ಕನಸುಗಳನ್ನು ಈಡೇರಿಸಲಿಕ್ಕೋಸ್ಕರ ತುಂಬಾ ಜನ ಬಿಸ್ನೆಸ್ನ ಮಾಡಬೇಕು ಅಂತ ಆಸಕ್ತಿಯನ್ನು ವ್ಯಕ್ತಪಡಿಸ್ತಾರೆ. ಬಟ್ ಬಿಸ್ನೆಸ್ ಮಾಡಲಿಕ್ಕೆ ಮುಂಚೆ ಎಲ್ಲ ಯಾವ ರೀತಿ ಇತ್ತು, ತುಂಬಾ ಕ್ಯಾಪಿಟಲ್ ಬೇಕಾಗಬೇಕಾಗತ್ತೆ. ಸ್ಮಾಲ್ ಒಂದು ಸಣ್ಣ ಹೋಟೆಲ್ ಅನ್ನು ನೀವು ಹಾಕಬೇಕಾದ್ರೂ ಮುಂಚೆ ನಮಗೆ near about 3 to 5 lakhs minimum ನಮಗೆ ಬೇಕಾಗಬೇಕಾಗತ್ತೆ. ಇಂಟೀರಿಯರ್ ಆಗಿರ್ಬೋದು, ಏನೇ ವಿಚಾರಗಳನ್ನು ನಾವು ಮಾಡಬೇಕಾದ್ರೂ minimum like 2 to 5 lakhs ಈ ರೇಂಜಲ್ಲಿ ನಿಮಗೆ ಕ್ಯಾಪಿಟಲ್, ಆ ಒಂದು ಅಮೌಂಟ್ ನಿಮಗೆ ಬೇಕಾಗಬೇಕಾಗಿತ್ತು. ಬಟ್ ಈಗ trading ಯಾವ ರೀತಿ ಆಗಿದೆ ಅಂದ್ರೆ, trading ಒಂದು ಬಿಸ್ನೆಸ್ ರೀತಿನೇ ನಡೀತಾ ಇತ್ತು. ಬಟ್ ಈಗ trading ನ ಪ್ರಾಮುಖ್ಯತೆ ಅಥವಾ ಒಂದು ಅದರ ಖ್ಯಾತಿ ಎಷ್ಟರ ಮಟ್ಟಿಗೆ ಹರಡಿದೆ ಅಂದ್ರೆ, ಎಲ್ಲರೂ ಕೂಡ ಅಕೌಂಟ್ ಓಪನ್ ಮಾಡಿ ಈಗ ಟ್ರೇಡ್ನ ಮಾಡ್ತಾ ಇದ್ದಾರೆ. ಅಂಡ್ trading ಅಷ್ಟು ಸಿಂಪಲ್ ಆಗಿ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಬಟ್ ಹ್ಯಾಸ್ ಅ ಟ್ರೇಡರ್ ಅಥವಾ as a person who has big dreams, ನೀವು ಯಾವತ್ತೂ ಕೂಡ trading ಅನ್ನು ಅಷ್ಟು ಸಿಂಪಲ್ ಆಗಿ ತಗೊಳ್ಳಿಕ್ಕೆ ಹೋಗಬಾರ್ದು. Trading ಅನ್ನ ಯಾವಾಗಲೂ ಕೂಡ ಬಿಸ್ನೆಸ್ ರೀತಿನೇ ನೀವು ತಗೊಳ್ಬೇಕು, ಒಬ್ಬ ಬಿಸ್ನೆಸ್ ಮ್ಯಾನ್ ರೀತಿನೇ ನೀವು ಥಿಂಕ್ ಮಾಡಬೇಕು. This is the first thing you should remember in 2025. 2025 ಅಥವಾ ಇಲ್ಲಿಂದ ನೀವು trading ಅನ್ನ ಯಾವುದೇ ಕಾರಣಕ್ಕೂ ಒಂದು ರೀತಿ ಗ್ಯಾಂಬ್ಲಿಂಗ್ ರೀತಿ ಆ ರೀತಿ ನೀವು ಟ್ರೀಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಜಸ್ಟ್ ನೀವು ಬೇರೆಯವರು ಏನು ಬೇಕಿದ್ರು ಥಿಂಕ್ ಮಾಡಲಿ, ಬಟ್ ನೀವು ಒಬ್ಬ ಬಿಸ್ನೆಸ್ ಮ್ಯಾನ್ ರೀತಿ ಇದನ್ನು ಟ್ರೀಟ್ ಮಾಡಿ, ಯಾವ ರೀತಿ ನಿಮ್ಮ ಬಿಸ್ನೆಸ್ನ ಗ್ರೋ ಮಾಡಬೇಕು, ಎಷ್ಟು ಅಮೌಂಟಲ್ಲಿ ನೀವು ಟ್ರೇಡ್ನ ಮಾಡಬೇಕು ಆ್ಯಂಡ್ ಸ್ಟಾಪ್ ಲಾಸಸ್ಗಳನ್ನು ಯಾವ ರೀತಿ ನೀವು ಒಂದು ಸಣ್ಣ ಮಟ್ಟದ ಎಕ್ಸ್ಪೆನ್ಸಸ್ ರೀತಿ ಟ್ರೀಟ್ ಮಾಡಬೇಕು, ಇದೆಲ್ಲವನ್ನು ಕೂಡ ನೀವು ಹ್ಯಾಬಿಟ್ ಮಾಡ್ಕೊಳ್ಳೋದನ್ನು ಫಸ್ಟಿಗೆ ಕಲಿಬೇಕಾಗತ್ತೆ. ಸೊ ಇದರ ಜೊತೆಗೆ ಬರೋದೇ ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ ಕ್ಯಾಪಿಟಲ್. ಈಗ ಬಿಸ್ನೆಸ್ ಅಂತ ಬಂದಾಗ ಬೇರೆ ಬೇರೆ ರೀತಿಯ ಬಿಸ್ನೆಸ್ ಇರುತ್ತೆ. ಈಗ ಕೆಲವೊಂದು ಹೋಟೆಲ್ಗಳು ಸಣ್ಣ ಹೋಟೆಲ್ ಆಗಿರುತ್ತೆ, ಕೆಲವೊಂದು ಹೋಟೆಲ್ಗಳು 5 ಸ್ಟಾರ್ ಹೋಟೆಲ್ ಆಗಿರುತ್ತೆ. ಬಟ್ the purpose ಅಂದರೆ ಆ ಒಂದು ಬೇಸ್ ಲೈನ್ ಏನಿರುತ್ತೆ ಬಿಸ್ನೆಸ್ ಇದು, ಆ ಒಂದು ಬೇಸ್ ಲೈನ್ ಸರ್ವಿಸ್ ಆಗಿರುತ್ತೆ. ಸರ್ವಿಸ್ ಕೊಡೋದೇ ಈ ಹೋಟೆಲ್ಗಳದ್ದು ಒಂದು ಮೇನ್ ಉದ್ದೇಶ ಆಗಿರುತ್ತೆ, ಅದೇ ಬಿಸ್ನೆಸ್ ಇದು ಬೇಸ್ ಲೈನ್ ಆಗಿರುತ್ತೆ. ಬಟ್ ಅಲ್ಲಿ ಡಿಫರೆನ್ಸ್ ಏನು, ಕೆಲವರು ಸಣ್ಣ ಹೋಟೆಲ್ ಅನ್ನ ಮಾಡ್ತಾರೆ ಅಥವಾ ಸಣ್ಣ ಬಿಸ್ನೆಸ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಸಣ್ಣ ಕ್ಯಾಪಿಟಲ್ ಇಂದ ಶುರು ಮಾಡ್ತಾರೆ. ಕೆಲವರು ದೊಡ್ಡ ಕ್ಯಾಪಿಟಲ್ನ ಹಿಡ್ಕೊಂಡು ಈ ರೀತಿಯ ಹೋಟೆಲ್ ಬಿಸ್ನೆಸ್ಗಳನ್ನ ಅಥವಾ ಬೇರೆ ಬೇರೆ ಬಿಸ್ನೆಸ್ಗಳನ್ನ ಯೂಶುವಲಿ ಮಾಡೋದನ್ನ ನೀವು ನೋಡಿರ್ಬೋದು. ಸೇಮ್ ಥಿಂಗ್ trading ಅಲ್ಲಿ ಕೂಡ. ಸೊ ನೀವೀಗ ಶುರು ಮಾಡ್ತಾ ಇದ್ದೀರಾ ಅಂತ ಇದ್ದಾಗ, ಫಾರ್ ಎಕ್ಸಾಂಪಲ್ ನೀವು trading ಅನ್ನ ಶುರು ಮಾಡ್ತಾ ಇದ್ದೀರಾ, ಇನ್ನೂ ಕೂಡ ಆಲ್ಮೋಸ್ಟ್ ಒಂದು 6 ಮಂತ್ ಏನು ಕೂಡ ಕಂಪ್ಲೀಟ್ ಆಗಿಲ್ಲ, ನೀವು ಇನ್ನೂ ಕೂಡ ಬಿಗಿನರೇ. ಸೊ ಪ್ರತಿ ಬಾರಿ ನಮ್ಮ ಕೋರ್ಸ್ನ ಸ್ಟೂಡೆಂಟ್ಸ್ಗಳಿಗೆ ಒಂದು ಕ್ವಶನ್ ಅನ್ನು ನಾನು ಪ್ರತಿ ಬಾರಿ ಕೇಳ್ತೇನೆ, ನೀವು trading ಅಲ್ಲಿ ಎಷ್ಟನೇ ಕ್ಲಾಸಲ್ಲಿ ಇದ್ದೀರಾ, 1ರಿಂದ 10ನೇ ಕ್ಲಾಸಲ್ಲಿ ಎಷ್ಟನೇ ಕ್ಲಾಸಲ್ಲಿ ನೀವು ಇದ್ದೀರಾ ಅಂತ. ಸೊ ಈ ಒಂದು ಇವ್ಯಾಲ್ಯೂಯೇಷನ್ ನೀವು ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ನಂತರ ನೀವು ಈ ಕ್ಯಾಪಿಟಲ್ ಏನಿದೆಯಲ್ಲ ಇದರ ಮೇಲೆ ಪ್ರಾಪರ್ಲಿ ಒಂದು ಡಿಸಿಷನ್ ತಗೊಳ್ಬಹುದು. ಈಗ trading ಅಂತ ಬಂದಾಗ ಆಬ್ವಿಯಸ್ಲಿ ಇದೊಂದು ಬಿಸ್ನೆಸ್ ಆಗಿರುತ್ತೆ. ಬಿಸ್ನೆಸ್ ಅಂತ ಬಂದಾಗ ಇದರ ಓನರ್ ಆಗಿರ್ಬೋದು ಅಥವಾ ಪ್ರತಿಯೊಂದು ಕೆಲಸಗಳನ್ನು ಮಾಡೋರು ಕೂಡ ನೀವೇ ಆಗಿರ್ತೀರ. ಯಾಕೆಂದ್ರೆ ಈ ಒಂದು ಬಿಸ್ನೆಸ್ಗೆ ಯಾವುದೇ ರೀತಿ ನಿಮಗೆ ಎಂಪ್ಲಾಯಿಗಳ ಅವಶ್ಯಕತೆ ಇರೋದು ಸಾಧ್ಯತೆ ತುಂಬಾನೇ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಎಲ್ಲ ಥಿಂಗ್ಸ್ಗಳನ್ನ ನೀವೇ ಮಾಡ್ತಾ ಇರ್ತೀರ, because ನಿಮಗೆ ಅದನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಯಾವ ರೀತಿ ನಿಮ್ಮ ಪ್ರಾಫಿಟ್ ಲಾಸಸ್ಗಳನ್ನ ನೀವು ನೋಡ್ತೀರಾ, ಯಾವ ರೀತಿ ನಿಮ್ಮ ಬಿಸ್ನೆಸ್ನ ಆಪರೇಷನ್ ಲೈಕ್ ಬೈ ಮಾಡೋದು, ಸೆಲ್ ಮಾಡೋದು, ಅನಾಲಿಸಿಸ್ ಮಾಡೋದು, ಇದೆಲ್ಲವನ್ನು ಕೂಡ ನೀವು ಮಾಡ್ತೀರಾ. ಅದೇ ರೀತಿ trading ಅಲ್ಲಿ ನೀವು ಎಷ್ಟು ಕಲ್ತಿದ್ದೀರಾ ಅಂದ್ರೆ ಯಾವ ಲೆವೆಲಲ್ಲಿ ನಿಮ್ಮ ನಾಲೆಜ್ ಇದೆ ಅನ್ನೋದನ್ನ ನೀವೇ ಫಸ್ಟಿಗೆ ಇವ್ಯಾಲ್ಯುವೇಟ್ ಮಾಡಬೇಕಾಗತ್ತೆ. ಈಗ ನಮಗೆ ತರಗತಿಗಳಲ್ಲಿ ಕಾಲೇಜುಗಳಲ್ಲಿ ಯಾವ ರೀತಿ ನಡೀತಾ ಇತ್ತು, ನೀವೊಂದು ಎಕ್ಸಾಮ್ನ ಬರೀತೀರಾ, 100ರಲ್ಲಿ 80 ಮಾರ್ಕ್ ಅಥವಾ 100ರಲ್ಲಿ 70 ಮಾರ್ಕ್ ಅಥವಾ 35 ಬಂದರೆ ಜಸ್ಟ್ ಪಾಸ್, ನೆಕ್ಸ್ಟ್ ಕ್ಲಾಸ್ಗೆ ನಿಮಗೆ ಹೋಗ್ಲಿಕ್ಕೆ ಅವಕಾಶ ಸಿಗುತ್ತೆ. ಈ ರೀತಿ ನಿಮಗೆ trading ಅಲ್ಲಿ ಇರೋದಿಲ್ಲ. trading ಅನ್ನೋದು ಒಂದು ರಿಯಲ್ ಥಿಂಗ್ ಆಗಿರುತ್ತೆ. ಇದರಲ್ಲಿ ನೀವು ಮಾರ್ಕೆಟಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ತೀರಾ, ಫಾರ್ ಎಕ್ಸಾಂಪಲ್ ನಿಮ್ಮ ಅತಿ ಆಸೆ ಅಥವಾ ನಿಮ್ಮ ಒಂದು ಸಣ್ಣ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಇಂದ ಅಥವಾ ದೊಡ್ಡ ಪ್ರಾಫಿಟ್ನ ಮಾಡಬೇಕು ಅನ್ನೋದು ಉದ್ದೇಶದಿಂದ ಜಾಸ್ತಿ ಕ್ಯಾಪಿಟಲಲ್ಲಿ ನೀವು ಟ್ರೇಡ್ನ ತಗೊಳ್ಳೋದು, ಅಥವಾ ಔಟ್ ಆಫ್ the ಮನಿನ ನೀವು ತಗೊಂಡು ಸಣ್ಣ ಅಮೌಂಟಿಗೆ ನನಗೆ ಸಿಗುತ್ತೆ, ಜಾಸ್ತಿ ಕ್ವಾಂಟಿಟಿ ನಾನು ತಗೊಳ್ಬೋದು, 2 ರೂಪಾಯಿ ಪ್ರೀಮಿಯಂ 200 ರೂಪಾಯಿ ಆದರೆ ನಾನು ಸೋ ಆನ್ ಸೋ ಹಣನ ಮಾಡ್ಬೋದು ಅನ್ನೋದನ್ನು ಏನು ನೀವು ಥಿಂಕ್ ಮಾಡಿ ಕೆಲವೊಮ್ಮೆ ಟ್ರೇಡ್ಗಳನ್ನು ತಗೊಂಡು ಅದರಲ್ಲಿ ಲಾಸಸ್ ಏನಾಗುತ್ತಲ್ಲ, ಈ ಎಲ್ಲ ಮಿಸ್ಟೇಕ್ಸ್ಗಳಿಗೆ ಸಿಂಪಲ್ ಆಗಿ ನೀವು ಅದರಲ್ಲಿ ಫೈನ್ನ ಪೇ ಮಾಡೋದು, ಡೈರೆಕ್ಟ್ಲಿ ಫೈನನ್ನು ಪೇ ಮಾಡೋದು ಲಾಸಸ್ಗಳ ಮೂಲಕ. ಹಾಗೆ ನೀವು ಯಾವಾಗ ಒಂದು ರೂಲ್ಸ್ಗಳನ್ನು ಫಾಲೋ ಮಾಡ್ತೀರಾ, ಪ್ರಾಪರ್ಲಿ ಎಂಟ್ರಿನ ತಗೊಳ್ತೀರಾ ಆ್ಯಂಡ್ ನಿಮಗೆ ಆ ಎಂಟ್ರಿಯ ಬಗ್ಗೆ ಆ ಒಂದು ಕನ್ವಿಕ್ಷನ್ ಇದೆ, ಆ ಪ್ರೊಬ್ಯಾಬಿಲಿಟಿ ಎಲ್ಲವೂ ಕೂಡ ಪ್ರಾಪರ್ಲಿ ಇದೆ. ಆ್ಯಂಡ್ if in case ಅದೇನಾದರೂ ಟ್ರೇಡ್ ಲಾಸಲ್ಲಿ ಹೋದಾಗ ಎಷ್ಟು ಲಾಸ್ ಆಗುತ್ತೆ, ಈ ಎಲ್ಲ ಪಾಯಿಂಟ್ಗಳು ನಿಮಗೆ ಗೊತ್ತಿದ್ದಾಗ ಟ್ರೇಡ್ ಮಾಡಿದಾಗ ನಿಮಗೆ ಸಿಗೋ ರಿವಾರ್ಡ್ ಏನಿದೆಯಲ್ಲ ಅದೇ ಪ್ರಾಫಿಟ್ ಆಗಿರುತ್ತೆ. Simple has that. ನೀವು ಮಿಸ್ಟೇಕ್ಸ್ಗಳನ್ನು ಮಾಡಿದರೆ ನಿಮಗೆ ಫೈನ್ ಲಾಸ್ ರೂಪದಲ್ಲಿ ಇಮಿಡಿಯೇಟ್ಲಿ ಕಾಣಲಿಕ್ಕೆ ಸಿಗುತ್ತೆ. ನೀವು ಯಾವುದೇ ರೀತಿ ಅಲ್ಲಿ ಮಾರ್ಕೆಟ್ ಜೊತೆ ಕನ್ವಿನ್ಸ್ ಮಾಡಲಿಕ್ಕೆ ಆಗಲ್ಲ, ಸಾರಿ ನಂದು ತಪ್ಪಾಯಿತು, ಈ ಲಾಸಸ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ರೀತಿ ಏನು ಕೂಡ ಆಪ್ಷನ್ ಇರಲ್ಲ, ಸ್ಟ್ರೈಟ್ ಟು the point ಇರುತ್ತೆ. ನೀವು ಪ್ರಾಪರ್ಲಿ ಟ್ರೇಡ್ ಮಾಡಿದ್ರೆ ಪ್ರಾಫಿಟ್ ಸಿಗುತ್ತೆ, ಮಿಸ್ಟೇಕ್ ಮಾಡಿದ್ರೆ ಲಾಸ್ ಆಗುತ್ತೆ. ಇಷ್ಟು ಸಿಂಪಲ್ ಥಿಂಗ್ಸ್ಗಳನ್ನ ನೀವು ಫಸ್ಟಿಗೆ ಅರ್ಥ ಮಾಡ್ಕೊಳ್ಬೇಕು. And trading is a pure pure business ಆಗಿರುತ್ತೆ. ಸೊ ಈ ಬಿಸ್ನೆಸ್ ಅಂತ ಬಂದಾಗ ಫಸ್ಟ್ ಥಿಂಗ್ ನಾವು ಬಿಸ್ನೆಸ್ ಅಲ್ಲಿ ಯಾವಾಗಲೂ ಕೂಡ ಏನ್ ಮಾಡ್ತೀವಿ, ಫಸ್ಟಿಗೆ ನಾವು ಕಲಿತೀವಿ. ಆ ನಂತರ ನಾವು ಏನ್ ಮಾಡ್ತೀವಿ, ಆ ಒಂದು ಕಲಿಕೆಯನ್ನ ಇಂಪ್ಲಿಮೆಂಟ್ ಮಾಡಿಬಿಟ್ಟು ಅದರಲ್ಲಿ ಪ್ರಾಫಿಟ್ನ ಮಾಡ್ತೀವಿ. So this is how business works, right? So ಹಾಗಾಗಿ ಕಲಿಯೋದು ಅಂತ ಬಂದಾಗ ತುಂಬಾ ಜನರಿಗೆ ಏನ್ ಮಿಸ್ಟೇಕ್ ಆಗಿದೆ ಅಂದ್ರೆ, ಕಲಿಯೋದು ಅಂತ ಬಂದಾಗ ಸ್ಟಿಲ್ ತುಂಬಾ ಜನ ಇನ್ನೂ ಕೂಡ ಕಾಲೇಜಲ್ಲಿದ್ದಾರೆ, ಅದೇ ಬೆಂಚಲ್ಲಿ ಕೂತ್ಕೊಂಡು ಬೋರ್ಡ್ ನೋಡಿ ಕಲಿಯೋದು ಅನ್ನೋದನ್ನ ತುಂಬಾ ಜನ ತಿಳ್ಕೊಂಡಿದ್ದಾರೆ. But that is completely wrong. ಕಲಿಯೋದು ಅಂದ್ರೆ ಯಾವಾಗಲೂ ಕೂಡ ಒಂದು ಬಿಸ್ನೆಸ್ ಅಂತ ಬಂದಾಗ ನೀವು ಫಾರ್ ಎನ್ ಎಕ್ಸಾಂಪಲ್ ಯಾವುದಾದ್ರೂ ಒಂದು ಬಿಸ್ನೆಸ್ನ ಕಲಿಬೇಕು ಅಂತ ಇದ್ದಾಗ ನೀವು ಕಾಲೇಜಲ್ಲಿ ಏನು ಕಲಿತೀರಾ ಆ ಒಂದು ಕಾನ್ಸೆಪ್ಟ್ ಏನಿದೆಯಲ್ಲ ನಿಮಗೆ ಬೇಸನ್ನು ಕೊಡುತ್ತೆ. ಬಟ್ ಬಾಕಿ ಏನೇ ವಿಚಾರಗಳನ್ನು ನೀವು ಕಲಿಯೋದಿದ್ರು ಕೂಡ ಒಬ್ಬ ಬಿಸ್ನೆಸ್ ಮ್ಯಾನ್ನ ಜೊತೆ ಅಥವಾ ಆ ಒಂದು ಕೆಲಸದ ಜಾಗ ಏನಿರುತ್ತೆ ಅಲ್ಲೇ ನೀವು ಕಲಿಯೋದು. ಸೊ ಇದನ್ನೆಲ್ಲವನ್ನು ಕೂಡ ನೀವು ವಿತ್ ಎಕ್ಸ್ಪೀರಿಯನ್ಸ್, ವಿತ್ ಲರ್ನಿಂಗ್ ಎಲ್ಲಿ ಕಲಿತಾರೆ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದು ಸೆಕೆಂಡ್ ಪಾಯಿಂಟ್ ಆಗಿರುತ್ತೆ. ಬಟ್ ನೀವು ಕಲಿಯೋ ಟೈಮಲ್ಲಿ ಎಷ್ಟು ಕ್ಯಾಪಿಟಲ್ ಅಂದರೆ ಎಷ್ಟು ಹಣನ ಫಸ್ಟಿಗೆ ಇನ್ವೆಸ್ಟ್ ಮಾಡಬೇಕು. ಆಬ್ವಿಯಸ್ಲಿ ನೀವು ಯೂಟ್ಯೂಬ್ ನೋಡ್ತೀರಾ ಅಥವಾ ಕೋರ್ಸಸ್ಗಳಿಗೆ ಜಾಯ್ನ್ ಆಗ್ತೀರಾ, ಎಲ್ಲವನ್ನು ಕೂಡ ನೀವು ಮಾಡ್ತೀರಾ, ಬುಕ್ಸ್ ಓದ್ತೀರಾ, ಎಲ್ಲವನ್ನು ಕೂಡ ನೀವು ಮಾಡ್ತೀರಾ. ಇದು ಒಂದು ಸಾರ್ಟ್ ಆಫ್ ಇನ್ವೆಸ್ಟ್ಮೆಂಟ್ ನೀವು ಕಲೀಲಿಕ್ಕೆ ಮಾಡ್ತಾ ಇರೋದು. ಒಂದು ರೀತಿ ಇದು ಕಾಲೇಜಿಗೆ ನೀವು ಫೀಸ್ ಕೊಟ್ಟ ಹಾಗೆ ಕಾಲೇಜಲ್ಲಿ ನೀವು ಬೇಸಿಕ್ಸ್ ಏನು ಕಲಿತೀರಾ ಅದೆಲ್ಲವೂ ಕೂಡ. ಬಾಕಿ ಏನೆಲ್ಲ ಇದೆಯಲ್ಲ ಅದನ್ನು ನೀವು ಮಾರ್ಕೆಟಲ್ಲಿ ಸಣ್ಣ ಕ್ಯಾಪಿಟಲ್ನ ಹಾಕ್ಬಿಟ್ಟು ನೀವು ಕಲಿಬೇಕಾಗತ್ತೆ. ಮಾರ್ಕೆಟ್ಗೂ ಕೂಡ ನೀವು ಸಣ್ಣ ಫೀಸನ್ನು ಆಬ್ವಿಯಸ್ಲಿ ಕೊಡಬೇಕಾಗತ್ತೆ. ಈ ಕ್ಯಾಪಿಟಲ್ ಏನಿದೆಯಲ್ಲ 10,000 to 20,000 capital, around 10,000 to 25,000 capital ಅಲ್ಲಿ ಹ್ಯಾಸ್ ಅ ಬಿಗಿನರ್ ನಿಮ್ಮ ಹತ್ರ ಬೇಕಿದ್ರೆ ಅಕೌಂಟಲ್ಲಿ 10 ಕ್ರೋರ್ಸ್ ಇರಲಿ ಅಥವಾ ನಿಮ್ಮ ಹತ್ರ ಬೇಕಿದ್ರೆ ಎಷ್ಟೇ ಕೋಟಿ ಹಣ ಅಕೌಂಟಲ್ಲಿ ಇರಲಿ, ಬಟ್ ಹ್ಯಾಸ್ ಅ ಟ್ರೇಡರ್ trading ನ ನಾನು ಕಲಿಬೇಕು, ಶುರು ಮಾಡಬೇಕು ಅಂತ ಇದ್ದಾಗ ನೀವು ಯಾವಾಗಲೂ ಕೂಡ 10,000 to 25,000 ಅಲ್ಲಿ ನೀವು trading ಅನ್ನ ಶುರು ಮಾಡಬೇಕು. ಈ ಒಂದು ಕ್ಯಾಪಿಟಲ್ ಏನಿದೆಯಲ್ಲ ಅಥವಾ ಈ ಒಂದು ಹಣ ಏನಿದೆಯಲ್ಲ ಇದರಲ್ಲಿ ನೀವು ಯಾವತ್ತೂ ಕೂಡ ಪ್ರಾಫಿಟ್ನ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಹೋಗಬಾರ್ದು ಫಸ್ಟಿಗೆ. ಯಾಕೆಂದ್ರೆ ಈ 10,000 to 25,000 ನೀವು ಮಾರ್ಕೆಟ್ಗೆ ಕೊಡೋ ಫೀಸ್ ಆಗಿರುತ್ತೆ. ಇದರ ಅರ್ಥ ನೀವು ಒಂದೇ ದಿನದಕ್ಕೆ 25,000 ನಾನು ಮಾರ್ಕೆಟಿಗೆ ಕೊಡ್ತೇನೆ ಅಂತಲ್ಲ. ಸೊ 25,000 ಅಲ್ಲಿ ಆದಷ್ಟು ಕಲೀಲಿಕ್ಕೆ ಟ್ರೈ ಮಾಡಿ ಒಂದೆರಡು ತಿಂಗಳು ಈ ಕ್ಯಾಪಿಟಲ್ನಲ್ಲಿ ನೀವು ಟ್ರೇಡ್ನ ಮಾಡಿ. ಈ ಕ್ಯಾಪಿಟಲ್ನ ಯಾವ ರೀತಿ ಝೀರೋ ಮಾಡದ ಹಾಗೆ ನೀವು ಉಳಿಸ್ಕೊಳ್ಬೋದು, ಯಾವ ರೀತಿ ಇದರಲ್ಲಿ ರಿಸ್ಕ್ ಅನ್ನ ಫಾಲೋ ಮಾಡ್ಬೋದು, ರಿವಾರ್ಡ್ ಅನ್ನು ನೀವು ತಗೊಳ್ಬೋದು, ಯಾವ ರೀತಿ ಪ್ರೀಮಿಯಂ ಮೂಮೆಂಟಮ್ ಯಾವ ರೀತಿ ನಡೆಯುತ್ತೆ, ಸ್ಪಾಟ್ ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ, ಇದೆಲ್ಲವನ್ನು ಕೂಡ 1-2 ಮಂತ್ಸ್ ನೀವು ಕಲಿಯಿರಿ. ಆಬ್ವಿಯಸ್ಲಿ ಇದೆಲ್ಲವನ್ನು ಕೂಡ ಎಲ್ಲರೂ ಕೂಡ ಮಾಡಿದ್ದೀರಾ ಅನ್ನೋದು ನನಗೆ ಆಬ್ವಿಯಸ್ಲಿ ಐಡಿಯಾ ಇದೆ, because ಎಲ್ಲರೂ ಕೂಡ ಈಗ 3 to 4 years experience ನಿಮಗೆ ಆಗಿದೆ. ಸೊ ಹಾಗಾಗಿ ಸ್ಟಿಲ್ ನಿಮಗೆ ಗೊತ್ತಿಲ್ಲ, ಸ್ಟಿಲ್ ನಿಮಗೆ ಪ್ರಾಪರ್ಲಿ ಆ trading ಯಾವ ರೀತಿ ನಡೆಯುತ್ತೆ, ಆ ರಿಸ್ಕ್ ಯಾವ ರೀತಿ ನೀವು ಮ್ಯಾನೇಜ್ ಮಾಡಬೇಕು, ಇದೆಲ್ಲವೂ ಕೂಡ ನಿಮಗೆ ಗೊತ್ತಿಲ್ಲ ಅಂತ ಇದ್ದಾಗ ಸ್ಟಿಲ್ ನೀವು ಕಲಿಯೋ ಸ್ಟೇಜಲ್ಲಿ ಇದ್ದೀರಾ. ಆ್ಯಂಡ್ ಮೊದಲೇ ಹೇಳ್ದಾಗೆ ಇಲ್ಲಿ ಈ ಟ್ರೇಡಿಂಗಲ್ಲಿ ನೀವು ಎಷ್ಟು ಕಲ್ತಿದ್ದೀರಾ ಅನ್ನೋದನ್ನ ಮಾರ್ಕ್ಸ್ಗಳ ಮೂಲಕ ನಿಮ್ಗೆ ಯಾರು ಕೂಡ ಹೇಳಲಿಕ್ಕೆ ಬರಲ್ಲ, ಅಥವಾ ನಿಮ್ಗೆ ಯಾರು ಕೂಡ ಸರ್ಟಿಫಿಕೇಟ್ ಕೊಟ್ಟು ಇವರ ಸರ್ಟಿಫೈಡ್ ಟ್ರೇಡರ್ ನಾವು ನೀವು 5 ಲಕ್ಷ ಕ್ಯಾಪಿಟಲ್ ಇಂದ ಈಗ ಟ್ರೇಡ್ ಮಾಡ್ಬೋದು ಅಂತ ಯಾರು ಕೂಡ ಹೇಳಲ್ಲ. ಇದನ್ನ ನೀವೇ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ಒಂದು ಥಿಂಗ್ ಅನ್ನ ಫಸ್ಟಿಗೆ ನೀವು ಮಾಡಬೇಕಾಗತ್ತೆ. So if in case still ನಿಮಗೆ ಗೊತ್ತಾಗ್ತಾ ಇಲ್ಲ, ಸ್ಟಿಲ್ ನೀವು ಕಲಿತಾ ಇದ್ದೀರಾ ಅಂತ ಇದ್ದಾಗ ಸಣ್ಣ ಕ್ಯಾಪಿಟಲ್ ಅಲ್ಲಿ ಟ್ರೈ ಮಾಡಿ, ಸಣ್ಣ ಕ್ಯಾಪಿಟಲ್ ಅಲ್ಲಿ ವಿಚಾರಗಳನ್ನ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಹಾಗೆ ನಿಮಗೆ if in case basic to advance ಕಲಿಬೇಕು ಅಂದ್ರೆ ನಮ್ಮ RNR course ಇದೆ, ಅದಕ್ಕೆ ಜಾಯ್ನ್ ಆದ್ರೆ ನಿಮಗೆ ಬೇಸಿಕ್ನಿಂದ ಅಡ್ವಾನ್ಸ್ ಕಾನ್ಸೆಪ್ಟ್ಗಳ ಬಗ್ಗೆ ಗೊತ್ತಾಗುತ್ತೆ. ಹಾಗೆ if in case ನಿಮಗೆ ಬೇಸಿಕ್ಸ್ ಗೊತ್ತಿದೆ, ಅಡ್ವಾನ್ಸ್ಗಳಲ್ಲಿ ಸ್ವಲ್ಪ ಸ್ಟಕ್ ಆಗ್ತಿದ್ದೀರಾ ಅಂತ ಇದ್ದಾಗ ಅಡ್ವಾನ್ಸ್ ಕಾನ್ಸೆಪ್ಟ್ ಇದ್ದು ಕ್ಲಾಸಸ್ಗಳು ಜನವರಿ 11ಗೆ ಫಸ್ಟ್ ಬ್ಯಾಚ್ ಶುರು ಆಗ್ತಾ ಇದೆ. ಆ ಬ್ಯಾಚ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಫಸ್ಟ್ ಥಿಂಗ್, ಕಲಿತಾ ಇದ್ದೀರಾ ಅಥವಾ ಅರ್ನ್ ಮಾಡೋ ಸ್ಟೇಜಲ್ಲಿ ಇದ್ದೀರಾ, ಅಂದ್ರೆ ನೀವು ಕಾಲೇಜಲ್ಲಿ ಇದ್ದೀರಾ ಅಥವಾ ಕಂಪನಿಗೆ ಜಾಯ್ನ್ ಆಗಿ ಈಗ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದನ್ನ ಫಸ್ಟ್ಗೆ ನೀವು ಇವಾಲ್ವೇಟ್ ಮಾಡಬೇಕಾಗತ್ತೆ. ಅದನ್ನ ನೀವೇ ನಿಮ್ಮ ಲೆವೆಲ್ ಆಫ್ ಲರ್ನಿಂಗ್ನ ಮೇಲೆ ಇವಾಲ್ವೇಟ್ ಮಾಡಬೇಕಾಗತ್ತೆ. ಆನಂತರ if in case ನೀವು ಇಲ್ಲ ನನಗೆ ಕಲ್ತಿರೋದು ಆಗಿದೆ, ಇನ್ನು ನಾನು ಪ್ರಾಫಿಟ್ನ ಮಾಡಬೇಕು ಅಂತ ಇದ್ದಾಗ ಫಸ್ಟ್ ಥಿಂಗ್ ನೀವು ನೋಡಬೇಕಾಗಿರೋದು ಕ್ಯಾಪಿಟಲ್. ಈಗ ತುಂಬಾ ಜನರಿಗೆ ಪ್ರಾಬ್ಲಮ್ ಏನಾಗುತ್ತೆ, ನಮ್ಮ ಹತ್ರ ಕ್ಯಾಪಿಟಲ್ ಇಲ್ಲ, ನನ್ನ ಹತ್ರ ಕ್ಯಾಪಿಟಲ್ 10,000 ಇದೆ, 20,000 ಇದೆ, ಈ ರೀತಿಯ ನನ್ನ ಹತ್ರ ಕ್ಯಾಪಿಟಲ್ ಇದೆ, ಇದರಲ್ಲಿ ಟ್ರೇಡ್ ಮಾಡಲಿಕ್ಕೆ ನನಗೆ ಕಷ್ಟ ಆಗುತ್ತೆ ಅನ್ನೋದು ತುಂಬಾ ಜನರ ಪ್ರಾಬ್ಲಮ್ ಆಗುತ್ತೆ. Because of ಮನೆಯಲ್ಲಿ ಸ್ವಲ್ಪ ಕಷ್ಟ ಇರುತ್ತೆ ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಅವರಿಗೆ ಇರುತ್ತೆ. ಬಟ್ ವಿಚಾರ ಏನು ಅಂದರೆ, the practical thing ಏನು ಅಂದರೆ, ನೀವು trading ಅಂತ ಮಾಡುವಾಗ ಕ್ಯಾಪಿಟಲ್ ನಿಮಗೆ ಅವಶ್ಯಕತೆ ಇದ್ದೇ ಇರುತ್ತೆ. ಈಗ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ನೀವು ಬಿಸ್ನೆಸ್ನ ಮಾಡ್ತೀರಾ ಅಂತ ಇದ್ದಾಗ, ಯಾವುದೇ ಒಂದು ಬಿಸ್ನೆಸ್ನ ಮಾಡ್ತೀರಾ ಅಂತ ಇದ್ದಾಗ ಅದಕ್ಕೊಂದು ಸೆಟ್ ಆಫ್ ಕ್ಯಾಪಿಟಲ್ಸ್ ಇರುತ್ತೆ. ಈಗ ಫಾರ್ ಅನ್ ಎಕ್ಸಾಂಪಲ್, ನೀವು ಏನಾದರೂ ಒಂದು ರೆಸಾರ್ಟನ್ನು ಮಾಡಬೇಕು ಅಂತ ಇದ್ದಾಗ ನೀವು ಅದರಲ್ಲಿ ಹೇಳಲಿಕ್ಕಾಗಲ್ಲ, ನನ್ನ ಹತ್ರ 25,000 ಹಣ ಇರೋದು, ಅದರಲ್ಲಿ ನಾನು ರೆಸಾರ್ಟ್ ಮಾಡ್ಲಿಕ್ಕಾಗಲ್ಲ. ಒಬ್ವಿಯಸ್ಲಿ ಅಲ್ಲಿ ನಿಮ್ಮ ಬಿಸ್ನೆಸ್ ಪ್ಲಾನ್ ಅನ್ನು ನೀವು ಡ್ರಾಪ್ ಮಾಡಬೇಕಾಗತ್ತೆ, ಕರೆಕ್ಟ್. ಹಾಗೆ ನಿಮ್ಮ ಕ್ಯಾಪಿಟಲ್ನ ಬೇಸ್ಡ್ ಆಗಿ ಒಂದು ಬಿಸ್ನೆಸ್ನ ನೀವು ಶುರು ಮಾಡ್ಬೋದು. ಆ ನಂತರ ಆ ಬಿಸ್ನೆಸ್ ಗ್ರೋ ಆಗ್ತಾ ಗ್ರೋ ಆಗ್ತಾ ಬಾಕಿ ದೊಡ್ಡ ದೊಡ್ಡ ಬಿಸ್ನೆಸ್ಗಳನ್ನು ನಾವು ಮಾಡೋದು, ಕರೆಕ್ಟ್. ಈ ರೀತಿ ನಮಗೆ ಬಿಸ್ನೆಸ್ ವರ್ಕ್ ಆಗುತ್ತೆ. ಇದು ರಿಯಲ್ ಫ್ಯಾಕ್ಟ್ ಆಗಿರುತ್ತೆ. ಇದನ್ನ ನಿಮ್ಗೆ ಯಾರು ಕೂಡ ಹೇಳಲ್ಲ. ಪ್ರತಿಯೊಬ್ಬರು ನಿಮ್ಗೆ ಬಂದ್ಬಿಟ್ಟು trading ಅಲ್ಲಿ ಕೋಟಿಗಟ್ಟಲೆ ಹಣ ಮಾಡ್ಬೋದು ಇದನ್ನ ಹೇಳ್ತಾರೆ. ಸೊ ಈ ಎಲ್ಲ ನಾಯ್ಸಸ್ಗಳನ್ನ ಬಿಟ್ಬಿಟ್ಟು ಪ್ರಾಕ್ಟಿಕಲಿ ಈ ಒಂದು ವರ್ಷ ಥಿಂಕ್ ಮಾಡಿ, ಇಲ್ಲಿ ತನಕ ಏನು ಮಿಸ್ಟೇಕ್ ಮಾಡಿದರೆ ಅದೆಲ್ಲವನ್ನು ಕೂಡ ಬಿಟ್ಬಿಟ್ಟು ಈ ಒಂದು ವರ್ಷ ಪ್ರಾಪರ್ ಪ್ರಾಕ್ಟಿಕಲಿ ಥಿಂಕ್ ಮಾಡಿ. 1 ರೂಪಾಯಿ ಪ್ರೀಮಿಯಂ 100 ರೂಪಾಯಿ ಆಗುತ್ತಾ, 200 ರೂಪಾಯಿ ಆಗುತ್ತಾ, ಅದು ಸೆಕೆಂಡರಿ. ಬಟ್ 100 ರೂಪಾಯಿ ಪ್ರೀಮಿಯಂ ಅಥವಾ 200 ರೂಪಾಯಿ ಪ್ರೀಮಿಯಂ ಆಬ್ವಿಯಸ್ಲಿ 230, 250 ಆಗೇ ಆಗುತ್ತೆ. ಸೊ ಅದನ್ನ ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಈ ರೀತಿ ಸಣ್ಣ ಪುಟ್ಟ ಟಾರ್ಗೆಟ್ಗಳನ್ನು ತಗೊಂಡು then ದೊಡ್ಡ ಪ್ರಾಫಿಟ್ನ ನೀವು ಮಾಡಲಿಕ್ಕೆ ಯೋಚನೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಕ್ಯಾಪಿಟಲ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬೈ ಚಾನ್ಸ್ ನಿಮ್ಮ ಹತ್ರ ಕ್ಯಾಪಿಟಲ್ ಕಮ್ಮಿ ಇದೆ, 10,000 to 20,000 ಇದೆ ಅಂತ ಇದ್ದಾಗ ಇದರ ಬೇಸ್ಡ್ ಆಗಿ ನೀವು ಪ್ಲಾನ್ನ ಮಾಡಬೇಕು. See, this is very important. 10,000 to 20,000 capital ಇದೆ ಅಂತ ಇದ್ದಾಗ ಅದನ್ನ 1 ಕೋಟಿ ಮಾಡ್ಲಿಕ್ಕೆ ನೀವು ಫಸ್ಟಿಗೆ ಪ್ರಯತ್ನನ ಪಡ್ಲಿಕ್ಕೆ ಹೋಗ್ಬಿಡಿ. ಬಿಗ್ಗೆಸ್ಟ್ ಮಿಸ್ಟೇಕ್ ನೀವು ಮಾಡ್ತಾ ಇರೋದು, 10,000 ರಿಂದ 20,000 ಕ್ಯಾಪಿಟಲ್ ಇದ್ರೆ ಅದನ್ನ ಫಸ್ಟಿಗೆ 30,000 ಮಾಡ್ಲಿಕ್ಕೆ ಟ್ರೈ ಮಾಡಿ. ಆ 30,000ದಿಂದ 40 ಮಾಡಿ, 40ರಿಂದ 50 ಮಾಡಿ. ಒಂದು ಬಾರಿ ನಿಮ್ಗೆ 50,000 ಕ್ಯಾಪಿಟಲ್ ಆಗುತ್ತಲ್ಲ, then ನಿಮಗೆ ಮನಿ ಮ್ಯಾನೇಜ್ಮೆಂಟ್ ಮಾಡ್ಬೋದು, ಪ್ರಾಪರ್ಲಿ ಟ್ರೇಡ್ನ ಹೋಲ್ಡ್ ಮಾಡ್ಬೋದು, ಅದರಲ್ಲಿ ನೀವು ಪ್ರಾಪರ್ಲಿ ಟ್ರೇಡ್ನ ಮ್ಯಾನೇಜ್ ಮಾಡ್ಬೋದು. ಈಗ ಕೆಲವೊಂದು ಬಾರಿ ಸ್ಟಾಪ್ ಲಾಸ್ ಜಾಸ್ತಿ ಇರುತ್ತೆ, ಆಗ ಒಂದು ಲಾಟಲ್ಲಿ ಎಂಟ್ರಿ ಪಡಿಬೇಕು. ಕೆಲವೊಂದು ಬಾರಿ ಸ್ಟಾಪ್ ಲಾಸ್ ಕಮ್ಮಿ ಇರುತ್ತೆ, ಮೊಮೆಂಟಮ್ ಪೊಟೆನ್ಷಿಯಲ್ ಜಾಸ್ತಿ ಇರುತ್ತೆ, ಆಗ 2-3 ಲಾಟಲ್ಲಿ ನೀವು ಎಂಟ್ರಿ ಪಡಿಬೋದು. ಸೊ ಹಾಗಾಗಿ ನೀವು 10,000 20,000 1 ಕೋಟಿ ಮಾಡಬೇಕು ಅನ್ನೋ ಯಾವುದೇ ಅವಶ್ಯಕತೆ ಇಲ್ಲ. ಸಣ್ಣ ಕ್ಯಾಪಿಟಲ್ ಇದ್ರೆ ವಾರಕ್ಕೆ 2ರಿಂದ 3 ದಿನ ಮಾತ್ರ ಟ್ರೇಡ್ನ ಮಾಡಿ. ಸೈಡ್ ವೈಸ್ ಇದ್ದಾಗ ಅಥವಾ ಮಾರ್ಕೆಟ್ ನಿಮ್ಗೆ ಏನು ಕೂಡ ಗೊತ್ತಾಗ್ತಾ ಇಲ್ಲ, 2ರಿಂದ 3 SL ದಿನಕ್ಕೆ ಹಿಟ್ಟಾಯ್ತು ಅಂತ ಇದ್ದಾಗ ಆ ದಿನ ಆದಷ್ಟು ಟ್ರೇಡನ್ನು ಕ್ಲೋಸ್ ಮಾಡಿ. ಯಾವಾಗ ನಿಮಗೆ ಪ್ರಾಫಿಟ್ ಆಗುತ್ತೆ ಆಗ ಆದಷ್ಟು ಜಾಸ್ತಿ ಪ್ರಾಫಿಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ನಿಮ್ಮ ಕ್ಯಾಪಿಟಲ್ ಬೇಸ್ಡ್ ಆಗಿ ಒಂದು ಪ್ಲಾನ್ ಅನ್ನು ನೀವು ರೆಡಿ ಮಾಡಿ. ಬೈ ಚಾನ್ಸ್ ನೀವು ಬಿಗಿನರ್ ಆಗಿದ್ರೆ 10,000 to 25,000 ಅಲ್ಲೇ ಶುರು ಮಾಡಿ. ಅದರಲ್ಲಿ ಪ್ರಾಫಿಟ್ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಒಂದು 1 to 3 months ನೀವು ಯಾವುದೇ ರೀತಿ ಪ್ರಾಫಿಟ್ನ ಫಸ್ಟಿಗೆ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ಈ ಒಂದು ವರ್ಷ ಸ್ಟ್ರಿಕ್ಟ್ಲಿ ಈ ಒಂದು ವರ್ಷ ಪ್ರಾಫಿಟ್ನ ಬಿಟ್ಟು ಪ್ರೊಸೆಸ್ನ ಬಗ್ಗೆ ನೀವು ಫೋಕಸ್ನ ಮಾಡಿ. ವರ್ಷ ಎಂಡ್ ಆಗೋ ಹೊತ್ತಿಗೆ ನೀವು ಪ್ರಾಫಿಟೇಬಲ್ ಆಗಿಲ್ಲ ಅಂದ್ರೆ ಮತ್ತೆ ಈ ವಿಡಿಯೋಗೆ ಬಂದು ನೀವು ಕಮೆಂಟ್ನ ಮಾಡ್ಬೋದು. ಬಟ್ ನೀವು ಪ್ರೊಸೆಸ್ ಅನ್ನ ಫಾಲೋ ಮಾಡಬೇಕಾಗತ್ತೆ, ಪ್ರಾಫಿಟ್ನ ಮೇಲೆ ಥಿಂಕ್ ಮಾಡ್ಲಿಕ್ಕೆ ಹೋಗಬಾರ್ದು. ಅಟ್ಲೀಸ್ಟ್ ಈ ಒಂದು ವರ್ಷ ಇದನ್ನ ಮಾಡಿ ನೋಡಿ. ಇಷ್ಟು ವರ್ಷ ನೀವು ಪ್ರಾಫಿಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರಿ, ಕಷ್ಟಪಟ್ರಿ, ಎಲ್ಲವೂ ಕೂಡ ಕರೆಕ್ಟ್. ಬಟ್ ಈ ಒಂದು ವರ್ಷ ಎಷ್ಟು ಸ್ಟಾಪ್ ಲಾಸ್ ಇಡಬೇಕು, ನನ್ನ ಕ್ಯಾಪಿಟಲ್ ಇಷ್ಟಿದೆ, ನನ್ನ ಹತ್ರ 1 ಲಕ್ಷ ಕ್ಯಾಪಿಟಲ್ ಇದೆ, ನಾನು 1% ರಿಸ್ಕ್ ಅಂದ್ರೆ 1,000 ಮಾತ್ರ ರಿಸ್ಕ್ ಅನ್ನು ತಗೊಳ್ಬೋದು. ಆ ಬೇಸ್ಡ್ ಆಗಿ ಒಂದು ಲಾಟನ್ನು ನಾನು ತಗೊಳ್ಬೇಕು. ಅಂಡ್ if in case ನನಗೆ ರಿಸ್ಕ್ ಜಾಸ್ತಿ ಆಗ್ತಾ ಇದೆ, ಸ್ಟಾಪ್ ಲಾಸ್ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಆ ಟ್ರೇಡನ್ನು ನಾನು ಅವಾಯ್ಡ್ ಮಾಡಬೇಕು. ಈ ರೀತಿ ಪ್ಲಾನ್ ಅನ್ನ ಪ್ರಾಪರ್ಲಿ ಫಸ್ಟ್ಗೆ ಒಂದು ನೀವು ಮಾಡ್ಕೊಂಡು ಇಡಬೇಕಾಗುತ್ತೆ. ಆಬ್ವಿಯಸ್ಲಿ ಕ್ಯಾಪಿಟಲ್ ಜಾಸ್ತಿ ಇರೋರಿಗೆ 10 ಲಕ್ಷ 20 ಲಕ್ಷದಲ್ಲಿ ಟ್ರೇಡ್ನ ಮಾಡೋರಿಗೆ ಮನಿ ಮ್ಯಾನೇಜ್ಮೆಂಟ್ ಮಾಡೋದೇನು ಕೂಡ ದೊಡ್ಡ ವಿಚಾರ ಆಗಲ್ಲ. ಸೊ ಹಾಗಾಗಿ ನಿಮ್ಮ ನಿಮ್ಮ ಕ್ಯಾಪಿಟಲ್ ಬೇಸ್ಡ್ ಆಗಿ ಎಷ್ಟು ರಿಸ್ಕ್ ಅನ್ನು ನೀವು ತಗೊಳ್ಬೇಕು, ಎಷ್ಟು ರಿವಾರ್ಡ್ ಅನ್ನು ನೀವು ತಗೊಳ್ಬೇಕು, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮಾರ್ಕೆಟ್ ಬೀಳ್ತಾನೆ ಇದೆ ಅಂತ ನೀವು ಇವತ್ತು 1000 ಪಾಯಿಂಟ್ಸ್ ಅನ್ನು ನಾನು ಕ್ಯಾಪ್ಚರ್ ಮಾಡ್ತೇನೆ, ನೆವರ್ do that. ನಿಮಗೆ ಏನು ರೆಸ್ಪಾನ್ಸಿಬಿಲಿಟಿ ಇದೆ ಮಾರ್ಕೆಟಲ್ಲಿ, ನೀವು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ನಿಮ್ಮ ಕ್ಯಾಪಿಟಲ್ನ ಮೇಲ್ಗಡೆ ನೀವೇನಾದರೂ 1 to 2% properly ನೀವು ಮಾಡಲಿಕ್ಕೆ ಕಲ್ತ್ರಿ ಅಂತ ಇದ್ದಾಗ, which is very very easy for a day ಕೂಡ ನೀವು ಈಸಿಲಿ 1 to 2% ನೀವು ಮಾಡ್ಬೋದು, ಅದೇನು ಕೂಡ ತೊಂದರೆ ಇಲ್ಲ. ಬಟ್ ಆಬ್ವಿಯಸ್ಲಿ ರಿಸ್ಕ್ ಏನು ಸ್ಟಾಪ್ ಲಾಸ್ ಹಿಟ್ ಆದಾಗ ನಿಮಗೆ ಅಷ್ಟೇ ರೇಂಜಲ್ಲಿ ನಿಮಗೆ ಸ್ವಲ್ಪ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಇದನ್ನು ನಾವು ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು, ರಿಸ್ಕ್ ರಿವಾರ್ಡ್ ರೇಷಿಯೋ ಮೂಲಕ ಮ್ಯಾನೇಜ್ನ ಮಾಡ್ಬೋದು. ಸೊ ಇದು ನಮ್ಮ ಸೆಕೆಂಡ್ ಪಾಯಿಂಟ್ ಆಗಿರುತ್ತೆ. If in case ನೀವೇನಾದರೂ ನನ್ನ ಹತ್ರ ಬಂದ್ಬಿಟ್ಟು ಒಂದು ವಿಚಾರ ಮಾರ್ಕೆಟಲ್ಲಿ ವರ್ಕ್ ಆಗುತ್ತೆ, ಅದು ಏನು ವರ್ಕ್ ಆಗುತ್ತೆ ಅಂತ ಕೇಳಿದ್ರೆ ರಿಸ್ಕ್ ರಿವಾರ್ಡ್ ರೇಷಿಯೋ ಮಾತ್ರ. ಸಿ ನಮಗೂ ಕೂಡ ಈಗಲೂ ಕೂಡ ಲಾಸಸ್ ಆಗುತ್ತೆ, ಒಂದೊಂದು ಟ್ರೇಡಲ್ಲಿ ನಮಗೆ ಲಾಸಸ್ ಆಗುತ್ತೆ. ಬಟ್ ನಾವು ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ತೀವಿ, ರಿಸ್ಕ್ ರಿವಾರ್ಡ್ ರೇಷಿಯೋ. ಸೊ ನಿನ್ನೆ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ಕೂಡ ನಾನು ಅಪ್ಡೇಟ್ನ ಮಾಡಿದೆ. ಫಸ್ಟ್ ಟ್ರೇಡ್ ನನಗೆ ಲಾಸ್ ಆಗುತ್ತೆ, ಸೆಕೆಂಡ್ ಟ್ರೇಡಲ್ಲಿ ಅರೌಂಡ್ 70,000 ಪ್ರಾಫಿಟ್ ನಾನು ಅಲ್ಲಿ ಬುಕ್ ಮಾಡ್ತೇನೆ. ಟೆಲಿಗ್ರಾಮ್ ಚಾನೆಲ್ ಜಾಯ್ನ್ ಆಗಿಲ್ಲ ಅಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಅದರ ಮೂಲಕ ನೀವು ಜಾಯ್ನ್ ಆಗ್ಬೋದು, ಅದರಲ್ಲಿ ನೀವು ಗಮನಿಸಬಹುದು. ಸೊ ಅದರಲ್ಲಿ ನಾನು ಫಾಲೋ ಮಾಡಿರೋದು ರಿಸ್ಕ್ ರಿವಾರ್ಡ್ ರೇಷಿಯೋ. ಸೊ ಹಾಗಿದ್ರೆ ಈ RRR RRR risk reward ratio ಅಂದ್ರೆ ಏನು ಅನ್ನೋದನ್ನ ಫಸ್ಟಿಗೆ ನಾವು ಅರ್ಥ ಮಾಡ್ಕೊಳ್ಳೋಣ. ಸಿ, ಒಂದು ವರ್ಷದಲ್ಲಿ 2025 ಅಲ್ಲಿ ಹಾರ್ಡ್ಲಿ ನಮಗೊಂದು 250 trading ಡೇಸ್ ಸಿಗುತ್ತೆ ಅಂತ ಅನ್ಕೊಳ್ಳೋಣ. ಆನ್ ಅನ್ ಕ್ಯಾಲ್ಕುಲೇಷನ್ 223 ಸಮಥಿಂಗ್ ಏನೋ ಬರುತ್ತೆ, ಬಟ್ ಕ್ಯಾಲ್ಕುಲೇಷನ್ ಪರ್ಪಸ್ಗೋಸ್ಕರ 200 trading ಡೇಸ್ ನಿಮಗೆ ಸಿಗುತ್ತೆ ಅಂತ ಅನ್ಕೊಳ್ಳೋಣ. 200ಗೆ 200 trading ಡೇಸ್ ನೀವ್ಯಾರಾದ್ರೂ ಲಾಸ್ ಮಾಡ್ತೀರಾ? ಖಂಡಿತವಾಗಿಯೂ ಇಲ್ಲ. ಈ ಒಂದು 200 ಡೇಸ್ ಅಲ್ಲಿ ಕೆಲವೊಂದು ದಿನ ನಿಮಗೆ ಪ್ರಾಫಿಟ್ ಆಗುತ್ತೆ, ಕೆಲವೊಂದು ದಿನ ಲಾಸ್ ಆಗುತ್ತೆ. ಬಟ್ ಇದನ್ನ ಪ್ರಾಪರ್ಲಿ ನೀವು ನೋಡೋದಾದ್ರೆ ನಿಮಗೆ ಪ್ರಾಫಿಟ್ ಕೂಡ ಆಗುತ್ತೆ, ಲಾಸಸ್ ಕೂಡ ಆಗುತ್ತೆ. ಬಟ್ ಇಲ್ಲಿ ವಿಚಾರ ಏನಿರುತ್ತೆ, ಈಗ ಫಾರ್ ಎಕ್ಸಾಂಪಲ್ ಇವತ್ತು ಈ ಒಂದು ಜನವರಿ ತಿಂಗಳಿದ್ದು 10 trading ಡೇಸ್ ಇರುತ್ತೆ ಅಂತ ಅನ್ಕೊಳ್ಳೋಣ. ಈ 10 trading ಡೇಸ್ ಅಲ್ಲಿ ಫಾರ್ ಎನ್ ಎಕ್ಸಾಂಪಲ್ ನಿಮಗೆ 7 ದಿನ ಲಾಸ್ ಆಯಿತು, 3 ದಿನ ಪ್ರಾಫಿಟ್ ಆಯಿತು ಅಂತ ಅನ್ಕೊಳ್ಳೋಣ. ಸೊ ಈ ಒಂದು 7 ದಿನದ ಲಾಸ್ ಏನಾಗುತ್ತೆ, ಈ ಲಾಸ್ ಏನಾದರೂ ಕಮ್ಮಿ ಇದ್ರೆ, ಅಂದ್ರೆ ಪ್ರತಿದಿನ ನೀವು 1 ಲಕ್ಷ ಕ್ಯಾಪಿಟಲ್ ಇದೆ, ಒಂದೊಂದು ಸಾವಿರ ರೀತಿ 7,000 ಮಾತ್ರ ಲಾಸಸ್ನ ಮಾಡಿದಿರ, ಒಂದು 10 ದಿನದ ಇದರಲ್ಲಿ 7 ದಿನ ಲಾಸ್ ಮಾಡಿ 7,000 ಮಾತ್ರ ಲಾಸನ್ನು ಮಾಡಿದ್ರೆ, ಬಟ್ ಈ ಒಂದು 3 ದಿನ ಏನು ಪ್ರಾಫಿಟ್ ಮಾಡಿದ್ರ ಇದರಲ್ಲಿ ನೀವು ದೊಡ್ಡ ಪ್ರಾಫಿಟ್ನ ಮಾಡಿದ್ರ ಅಂತ ಅನ್ಕೊಳ್ಳೋಣ. ಒಂದೊಂದು ಟ್ರೇಡಲ್ಲಿ ಕೂಡ ನೀವು ಅರೌಂಡ್ 5,000 5,000 ಈ ರೀತಿ ಬುಕ್ ಮಾಡಿದ್ರೆ ಮೂರು ಟ್ರೇಡಲ್ಲಿ ನಿಮಗೆ ಅರೌಂಡ್ 15,000 ಪ್ರಾಫಿಟ್ ಆಗಿದೆ ಅಂತ ಅನ್ಕೊಳ್ಳೋಣ. ಸೊ ಹಾಗಾಗಿ ಇಲ್ಲಿ ನಿಮ್ಗೆ ಏನು ಕಾಣಲಿಕ್ಕೆ ಸಿಗ್ತಾ ಇದೆ, ಎಷ್ಟು ನೀವು ರಿಸ್ಕ್ ಅನ್ನ ಕಮ್ಮಿ ಎಕ್ಸಿಟ್ ಆಗ್ತೀರಾ ಅಂದ್ರೆ ಯಾವಾಗೆಲ್ಲ ನಿಮ್ಮ ಟ್ರೇಡ್ ರಾಂಗ್ ಅಥವಾ ನಿಮಗೆ ಆ ಟ್ರೇಡಲ್ಲಿ ಕನ್ವಿಕ್ಷನ್ ಇರಲ್ಲ, ಆಗ ನೀವು ಯಾವಾಗ ಆ ಟ್ರೇಡ್ನ ಕ್ವಿಕ್ಲಿ ಎಕ್ಸಿಟ್ ಆಗ್ತೀರಾ, ಆ ಒಂದು ಪಾಯಿಂಟಲ್ಲಿ ಯಾವ ರೀತಿ ನೀವು ರಿಸ್ಕ್ ಅನ್ನ ಕಮ್ಮಿ ತಗೊಳ್ತೀರಾ, ಸ್ಟಾಪ್ ಲಾಸ್ ಅನ್ನ ಕಮ್ಮಿ ತಗೊಳ್ತೀರಾ, ಅಂಡ್ ಯಾವಾಗ ಟ್ರೇಡ್ ನಿಮ್ಮ ಫೇವರಲ್ಲಿ ಹೋಗುತ್ತೆ ಆಗ ಧೈರ್ಯ ಮಾಡಿಬಿಟ್ಟು ಆ ಟ್ರೇಡ್ ಅನ್ನ ಹೋಲ್ಡ್ ಮಾಡಿಬಿಟ್ಟು ಒಂದು ಪ್ರಾಪರ್ಲಿ 1:3 1:2 ಟಾರ್ಗೆಟ್ ಅನ್ನು ನೀವು ಅಚೀವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಾ. ಆಗ ನಿಮ್ಗೆ ಏನಾಗುತ್ತೆ, ಈ ಒಂದು 200 trading ಡೇಸ್ ಅಲ್ಲಿ ನೀವು ಮಿಸ್ಟೇಕ್ ಡೇಸ್ಗಳನ್ನ ಮಾಡಿದ್ರು ಕೂಡ ಯಾವಾಗೆಲ್ಲ ನಿಮ್ಮ ದಿನ ಆಗಿರುತ್ತೆ, ಯಾವಾಗ ನೀವು ಪ್ರಾಫಿಟೇಬಲ್ ಡೇಸ್ ಇರ್ತೀರ, ಆಗ ಪ್ರಾಪರ್ ಆಗಿ ನೀವು ಪ್ರಾಫಿಟ್ ಮಾಡಿದ್ರೆ ನಿಮ್ಮ ಲಾಸಸ್ ಏನಿದೆಯಲ್ಲ ಅದು ಪ್ರಾಫಿಟ್ ಅಲ್ಲಿ ಕನ್ವರ್ಟ್ ಆಗುತ್ತೆ, ನೀವು PROFITABLE TRADER ಆಗ್ತೀರಾ. ಸೊ ಹಾಗಾಗಿ ರಿಸ್ಕ್ ರಿವಾರ್ಡ್ ಆ ರೀತಿಯ ಒಂದು ರೆಸಿಪಿ, ನೀವು ರಿಸ್ಕ್ ರಿವಾರ್ಡ್ ರೇಷಿಯೋನ ಮಾರ್ಕೆಟಲ್ಲಿ ಫಾಲೋ ಮಾಡಿಲ್ಲ ಅಂದರೆ ನಿಮ್ಮ ಹತ್ರ ಏನೇ ಕ್ಯಾಪಿಟಲ್ ಇರಲಿ, ಎಷ್ಟೇ ನಾಲೆಜ್ ಇರಲಿ, ನೀವು ಟ್ರೇಡಿಂಗಲ್ಲಿ 100% ಪ್ರಾಫಿಟ್ ಮಾಡಲಿಕ್ಕೆ ಆಗೋದೇ ಇಲ್ಲ, ಇದು ಸಾಧ್ಯನೇ ಇಲ್ಲ. ಯಾಕೆಂದರೆ risk reward ratio is the key of trading. ಇದನ್ನು ಬಿಟ್ಟು ಬಾಕಿ ಏನು ಕೂಡ ಇದರಲ್ಲಿಲ್ಲ. ಆಬ್ವಿಯಸ್ಲಿ ಅನಾಲಿಸಿಸ್ ಇಂಪಾರ್ಟೆಂಟ್ ಆಗುತ್ತೆ, ಬೇರೆ ವಿಚಾರಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಅದೆಲ್ಲದಕ್ಕಿಂತ ದೊಡ್ಡ ವಿಚಾರ ರಿಸ್ಕ್ ರಿವಾರ್ಡ್ ರೇಷಿಯೋ. ನೀವು 10 ರೂಪಾಯಿ ರಿಸ್ಕ್ ಅನ್ನ ಮಾಡಿ 30 ರೂಪಾಯಿ ಪ್ರಾಫಿಟ್ನ ಮಾಡಲಿಕ್ಕೆ ಟ್ರೈ ಮಾಡಿಲ್ಲ ಅಂದ್ರೆ then ಅಲ್ಲಿ ಯಾವುದೇ ರೀತಿ ಪಾಯಿಂಟ್ ಇಲ್ಲ. ಇದನ್ನ ನಿಮ್ಗೊಂದು ಬಿಸ್ನೆಸ್ಗೆ ನಾನು ಎಕ್ಸಾಂಪಲ್ನ ತಗೊಳ್ತೇನೆ. ಈಗ for an example hotel business ಅನ್ನು ನಾವು ಕನ್ಸಿಡರ್ ಮಾಡೋಣ. ಸೊ ಒಂದು ಊಟ ಪ್ರಿಪೇರ್ ಮಾಡಲಿಕ್ಕೆ ಅಥವಾ ಪ್ರತಿದಿನ ಒಂದು ಊಟ ಏನು ಬಡಿಸ್ತಾರೆ ಅಥವಾ ಊಟ ಮೀಲ್ಸ್ ಆ ರೀತಿ ಏನು ಸೇಲ್ ಮಾಡ್ತಾರೆ ಹೋಟೆಲಲ್ಲಿ ಅಥವಾ ಸರ್ವಿಸ್ ಅನ್ನು ಕೊಡ್ತಾರೆ. ಸೊ ಆ ಊಟನ ಪ್ರಿಪೇರ್ ಮಾಡಲಿಕ್ಕೆ ಅವ್ರಿಗೊಂದು ಸಣ್ಣ ಮಟ್ಟದ ಡೈಲಿ ಇನ್ವೆಸ್ಟ್ಮೆಂಟ್ ಅಥವಾ ಡೈಲಿ ಎಕ್ಸ್ಪೆನ್ಸಸ್ ಬೇಕಾಗಬೇಕಾಗತ್ತೆ. ಆ ನಂತರ ಆ ಒಂದು ಊಟ ಸೇಲ್ ಆಗಬೇಕಾಗತ್ತೆ ಅಥವಾ ತುಂಬಾ ಜನ ಬಂದು ಅಲ್ಲಿ ಊಟ ಮಾಡಿ ಆ ಒಂದು ಸರ್ವಿಸ್ ಅನ್ನ ಹೋಟೆಲ್ನವ್ರು ಕೊಡಬೇಕಾಗತ್ತೆ. ಆ ಸರ್ವಿಸ್ ಕೊಡುವಾಗ ಅವರು ತುಂಬಾನೇ ಉತ್ತಮವಾಗಿ ಸರ್ವಿಸ್ನ ಕೊಡ್ತಾರೆ, ತುಂಬಾನೇ ಚೆನ್ನಾಗಿರೋ ಫುಡ್ಡನ್ನು ಕೊಡ್ತಾರೆ ಅಂತ ಇದ್ದಾಗ ಅವರಿಗೆ ಸೇಲ್ ಚೆನ್ನಾಗಿ ಆಗುತ್ತೆ. ಆ್ಯಂಡ್ ಅವ್ರು ಏನು ಇನ್ವೆಸ್ಟ್ ಮಾಡಿರ್ತಾರಲ್ಲ, ಈಗ ಫಾರ್ ಎಕ್ಸಾಂಪಲ್ ಒಂದು 10,000 ಇನ್ವೆಸ್ಟ್ ಮಾಡಿರ್ತಾರೆ ಬೆಳಿಗ್ಗೆ ಎಲ್ಲ ರೀತಿಯ ಫುಡ್ಡನ್ನು ಪ್ರಿಪೇರ್ ಮಾಡಲಿಕ್ಕೆ. ಆ್ಯಂಡ್ ಅವರಿಗೆ by the end of the day sale ಎಲ್ಲ ಆಗಿಬಿಟ್ಟು ಒಂದು 20,000 ರೆವೆನ್ಯೂ ಅಂದರೆ ಏನು ಸೇಲ್ ಎಲ್ಲ ಆಗ್ಬಿಟ್ಟು ಹಣ ಬರುತ್ತೆ, 20,000 ಬಂದಿದೆ ಅಂತ ಅನ್ಕೊಳ್ಳೋಣ. ಇದರಲ್ಲಿ ಈ 20,000ದಲ್ಲಿ 10,000 ಅವ್ರದ್ದು ಪ್ರೈಮರಿ ಎಕ್ಸ್ಪೆನ್ಸಸ್ ಹೋಗುತ್ತೆ, ಬಾಕಿ 10,000ದಲ್ಲಿ ಮತ್ತಷ್ಟು ಸ್ವಲ್ಪ ಸ್ವಲ್ಪ ಎಕ್ಸ್ಪೆನ್ಸಸ್ ಇರುತ್ತೆ, ಸ್ಯಾಲ್ರಿ ಅದೆಲ್ಲವೂ ಕೂಡ ಎಕ್ಸ್ಪೆನ್ಸಸ್ ಇರುತ್ತೆ. ಬಾಕಿ ಉಳಿದಿರೋ ಹಣ ಏನಿರುತ್ತಲ್ಲ ಅದು ಅವರ ಪ್ರಾಫಿಟ್ ಆಗಿರುತ್ತೆ. ಸೊ ಈ ಒಂದು ಎಕ್ಸ್ಪೆನ್ಸ್ ಪಾರ್ಟ್ ಏನಿದೆಯಲ್ಲ ಅದನ್ನೇ ನಾವು ಸ್ಟಾಪ್ ಲಾಸ್ ಅಂತ trading ಅಲ್ಲಿ ಕರೆಯೋದು. ಸೊ ಇದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ನೀವು ಏನು ಬಿಸ್ನೆಸ್, ಪ್ರತಿಯೊಂದು ಬಿಸ್ನೆಸ್ ಅನ್ನು ನೋಡಿ, ಝೊಮ್ಯಾಟೊ ಆಗಿರ್ಬೋದು ಅಥವಾ ಸ್ವಿಗ್ಗಿ ಆಗಿರ್ಬೋದು, ಈವನ್ ಯಾವುದೇ ಒಂದು ಬಿಸ್ನೆಸ್, ಯೂಟ್ಯೂಬ್ ಆಗಿರ್ಬೋದು ಅಥವಾ ಇನ್ಸ್ಟಾ ಆಗಿರ್ಬೋದು, ಏನೇ ಒಂದು ದೊಡ್ಡ ದೊಡ್ಡ ಬಿಸ್ನೆಸ್ ಅಂತ ಇದ್ರೂ ಕೂಡ ಅದನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಒಂದು ಎಕ್ಸ್ಪೆನ್ಸಸ್ ಅಂತ ಇರುತ್ತೆ. ಆ ಎಕ್ಸ್ಪೆನ್ಸೇ ನಮ್ದು ಸ್ಟಾಪ್ ಲಾಸ್. ನಮಗೆ ಬೇರೆ ಏನು ಕೂಡ ಎಕ್ಸ್ಪೆನ್ಸಸ್ ಇರೋದಿಲ್ಲ ಆಸ್ ಅ ಟ್ರೇಡರ್. ಸೊ ಹಾಗಾಗಿ ಸ್ಟಾಪ್ ಲಾಸ್ ನಮ್ಮ ಎಕ್ಸ್ಪೆನ್ಸಸ್ ಆಗಿರುತ್ತೆ. ಈ ಎಕ್ಸ್ಪೆನ್ಸಸ್ಗೆ ನಾವು ಎಷ್ಟು ಪ್ರಾಫಿಟ್ನ ಮಾಡ್ತೀವಿ, ಈ ಎಕ್ಸ್ಪೆನ್ಸಸ್ನ ಕೊಟ್ಟು ಒಂದು ತಿಂಗಳಲ್ಲಿ ಈ ಎಕ್ಸ್ಪೆನ್ಸಸ್ ರ್ಯಾಂಡಮ್ಲಿ ಬರ್ಬೋದು, ಕಂಟಿನ್ಯೂಸ್ಲಿ 3 ದಿನ ಬರ್ಬೋದು, ಕಂಟಿನ್ಯೂಸ್ಲಿ 4 ದಿನ SL hit ಆಗ್ಬೋದು. ಬಟ್ ಒಂದು ತಿಂಗಳಲ್ಲಿ ಎಷ್ಟು ಎಕ್ಸ್ಪೆನ್ಸಸ್ ಬರುತ್ತೆ ಅದರ ಮೇಲ್ಗಡೆ ನೀವು ಎಷ್ಟು ರಿವಾರ್ಡ್ ಅನ್ನು ತಗೊಳ್ತೀರಾ ಅನ್ನೋದೇ ಬಿಸ್ನೆಸ್ ಇದು ಬೇಸ್ ಲೈನ್ ಆಗಿರುತ್ತೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಫಸ್ಟಿಗೆ ಈ ವರ್ಷ.
ಪ್ರೊಸೆಸ್ನ ಮೇಲೆ ಫೋಕಸ್ ಮಾಡಿ. 1 ಲಕ್ಷ ಕ್ಯಾಪಿಟಲ್ ಇದೆ, ಇಷ್ಟು ನನ್ನ ರಿಸ್ಕ್, ಪ್ರಾಫಿಟ್ ಬಿಟ್ಬಿಡಿ, ಪ್ರೊಸೆಸ್ ಅನ್ನ ಫಾಲೋ ಮಾಡಿ. ಈ ಒಂದು ವರ್ಷ ಪ್ರಾಫಿಟ್ ಎಷ್ಟಾಗುತ್ತೆ ಅದು ಮಾರ್ಕೆಟ್ಗೆ ಬಿಟ್ಟಿರೋದು. ಯಾಕೆಂದ್ರೆ ಒಂದು ಬಾರಿ if in case ನೀವು ಪ್ರಾಪರ್ ಎಂಟ್ರಿ ಪಡೆದ್ರಿ, 10 ಪಾಯಿಂಟ್ ಸ್ಟಾಪ್ ಲಾಸ್ ಇದೆ, ಮಾರ್ಕೆಟ್ ಏನಾದರೂ ನಿಮ್ಮ ಫೇವರಲ್ಲಿ ಮೂವ್ ಆಗುತ್ತೆ ಅಂತ ಅನ್ಕೊಳ್ಳಿ, all of a sudden 100 150 points ನಿಮಗೆ ವಿತಿನ್ ಲೈಕ್ 2-3 ಮಿನಿಟ್ಸ್ ಅಲ್ಲಿ ಮೂವ್ ಆಗಿರೋ ಎಷ್ಟೋ ದಿನಗಳನ್ನ ನಾನು ನೋಡಿದ್ದೇನೆ. ಸೊ ಹಾಗಾಗಿ ಪ್ರಾಫಿಟ್ ಏನಿದೆಯಲ್ಲ ಅದು ಮಾರ್ಕೆಟ್ ಕೊಡೋದು, ರಿಸ್ಕ್ ಏನಿದೆಯಲ್ಲ ನೀವು ಕೊಡೋದು. ಸೊ ನಿಮ್ಮ ಕೈಯಲ್ಲಿ ಏನು ಕಂಟ್ರೋಲ್ ಇದೆ ಅದನ್ನ ನೀವು ಈ ವರ್ಷ ಕಂಟ್ರೋಲಲ್ಲಿ ತಗೊಳ್ಬೇಕು. ರಿಸ್ಕ್ ನಿಮ್ಮ ಕೈಯಲ್ಲಿರೋದು. ಮಾರ್ಕೆಟ್ ಯಾವತ್ತೂ ಕೂಡ ನಿನ್ನ ಹತ್ರ 1 ಲಕ್ಷ ಕ್ಯಾಪಿಟಲ್ ಇದೆ, ಆ 1 ಲಕ್ಷ ಕೂಡ ನೀನು ರಿಸ್ಕ್ ಹಾಕು ಅಂತ ಯಾವತ್ತೂ ಕೂಡ ಹೇಳಲ್ಲ. ಮಾರ್ಕೆಟ್ ನಿಮ್ಮ ಹತ್ರ ಏನು ಕೂಡ ಕೇಳಲ್ಲ. ನೀವು ಎಷ್ಟು ರಿಸ್ಕ್ ಅನ್ನ ತಗೊಳ್ತೀರಾ ಆ ಬೇಸ್ಡ್ ಆಗಿ ಅದು ನಿಮಗೆ ರಿವಾರ್ಡ್, ಹಾಗೆ ಆ ರಿಸ್ಕ್ ಏನು ತಗೊಳ್ತೀರಾ ಅದರ ಒಂದು ಫೈನ್ ಅನ್ನು ನಿಮಗೆ ಪೇ ಮಾಡುತ್ತೆ ಇನ್ ಕೇಸ್ ಅದನ್ನ ಮಿಸ್ಟೇಕ್ ರೀತಿ ನೀವು ಮಾಡಿದ್ರೆ. ಸೊ ಹಾಗಾಗಿ 1 ಲಕ್ಷ ಕ್ಯಾಪಿಟಲ್ ಇದ್ರೆ ನೀವು 1,000 ರಿಸ್ಕ್ ಮಾಡ್ತೀರಾ ಅಂದ್ರೆ ಒಂದೇ ಸಾವಿರ ರಿಸ್ಕ್ ಹೋಗೋದಲ್ಲಿ, ಅಲ್ಲಿ ಬೇರೆ ಏನು ಕೂಡ ಜಾಸ್ತಿ ಏನು ಕೂಡ ಹೋಗಲ್ಲ. ಎಷ್ಟು ಕ್ವಾಂಟಿಟಿ ಇದೆ, ಎಷ್ಟು ಸ್ಟಾಪ್ ಲಾಸ್ ಇದೆ ಅಂತ ಮಲ್ಟಿಪ್ಲೈ ಮಾಡಿದ್ರೆ ಅಷ್ಟೇ ರಿಸ್ಕ್ ಹೋಗೋದು, ಅದಕ್ಕಿಂತ ಜಾಸ್ತಿ ಏನು ಕೂಡ ಹೋಗಲ್ಲ. ಮೇ ಬಿ ಪ್ರಾಫಿಟ್ ನೀವು 2,000 ಎಕ್ಸ್ಪೆಕ್ಟ್ ಮಾಡ್ತೀರಾ, ಅದೊಂದು 1,000 ಪ್ರಾಫಿಟ್ ಸಿಗ್ಬೋದು ಅಥವಾ 5,000 ಪ್ರಾಫಿಟ್ ಸಿಗ್ಬೋದು, ಇದು ಚೇಂಜಸ್ ಆಗ್ಬೋದು. ಬಟ್ ರಿಸ್ಕ್ ಏನು ನೀವು ತಗೊಳ್ತೀರಾ ಅದು ನಿಮ್ಮ ಕಂಟ್ರೋಲಲ್ಲಿದೆ, ಅದನ್ನ ಯಾವತ್ತೂ ಕೂಡ ಫಾಲೋ ಮಾಡಿ. Because risk reward ratio is the only way to make money in trading. ಬಾಕಿ ನೀವು ಟಿಪ್ಸ್ ತಗೊಳ್ಳಿ, ಕಾಲ್ಸ್ ತಗೊಳ್ಳಿ, ಆಲ್ಗೋ ಮಾಡಿ, ಏನು ಬೇಕಿದ್ರು ಮಾಡಿ, trading ಅಲ್ಲಿ ನಿಮಗೆ ಪ್ರಾಫಿಟ್ ಮಾಡಲಿಕ್ಕೆ ಆಗಲ್ಲ. ಪ್ರಾಫಿಟ್ ಮಾಡಬೇಕು ಅಂದರೆ ನೀವು ರಿಸ್ಕ್ ರಿವಾರ್ಡ್ ರೇಷಿಯೋನ ಫಾಲೋ ಮಾಡಬೇಕು, ಕ್ಯಾಪಿಟಲ್ ಎಷ್ಟಿದೆ ಅನ್ನೋದನ್ನು ನೀವು ನೋಡಬೇಕು, ಆ ನಂತರ ಅದರ ಎಕ್ಸಿಕ್ಯೂಷನ್ ಪಾರ್ಟ್ ಏನಿದೆಯಲ್ಲ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಈಗ ಸ್ಟ್ರಾಟಜಿಗಳನ್ನು ಯಾವುದನ್ನು ಫಾಲೋ ಮಾಡೋದು, ಈಗ ನೂರಾರು ಸ್ಟ್ರಾಟಜಿ ಇದೆ, EMA strategy, MACD strategy ಅಥವಾ super trend strategy, RSI strategy, then ಯಾವುದೆಲ್ಲ ತುಂಬ ತುಂಬ ರೀತಿಯ ಸ್ಟ್ರಾಟಜೀಸ್ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಯಾವ ಸ್ಟ್ರಾಟಜಿನ ನಾವು ಯೂಸ್ ಮಾಡಬೇಕು ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈಗ ಕೆಲವರಿಗೆ ಇಂಡಿಕೇಟರ್ ಈಸಿ ಅನಿಸ್ಬೋದು, ಕ್ರಾಸ್ ಓವರ್ ಆಗುತ್ತೆ, ಆಗ ನಾನು ಎಂಟ್ರಿ ಪಡಿತೇನೆ, ಇದು ನನಗೆ ಈಸಿ ಆಗುತ್ತೆ ಅಂತ. ಕೆಲವರಿಗೆ OI ನೋಡೋದು ತುಂಬಾನೇ ಈಸಿ ಆಗ್ಬೋದು, ಕೆಲವರಿಗೆ ಪ್ರೈಸ್ ಆಕ್ಷನ್ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಈಸಿ ಆಗ್ಬೋದು, ಕೆಲವರಿಗೆ ಸೈಕಾಲಜಿನ ಅರ್ಥ ಮಾಡ್ಕೊಂಡು ಟ್ರೇಡ್ನ ಮಾಡೋದು ಈಸಿ ಆಗ್ಬೋದು. ಸೊ ಈ ಎಲ್ಲ ವಿಚಾರಗಳು ನಿಮ್ಮ ಮೇಲೇ ಡಿಪೆಂಡ್ ಆಗುತ್ತೆ. ಬಟ್ ನನ್ನ ಪ್ರಕಾರ ಪ್ರೈಸ್ ಆಕ್ಷನ್ ಬೇಸ್ಡ್ ಸ್ಟ್ರಾಟಜೀಸ್ ಏನಿದೆಯಲ್ಲ ಅದು ಅಲ್ಟಿಮೇಟ್ ಆಗಿರುತ್ತೆ. ಎಷ್ಟೇ ರೀತಿಯ ಸ್ಟ್ರಾಟಜೀಸ್ ಏನೇ ರೀತಿಯ ಬಂದರೂ ಕೂಡ ಅದು ಪ್ರೈಸ್ ಆಕ್ಷನ್ ಬೇಸ್ಡ್ ಆಗೇ ಇರುತ್ತೆ. ಈಗ SMC ಆಗಿರ್ಬೋದು, ಇನ್ನೊಂದು ಏನೇನೆಲ್ಲ ಹೊಸ ಹೊಸ ಮಾಡರ್ನ್ ನೇಮ್ಸ್ ಎಲ್ಲ ಅಥವಾ ಫ್ಯಾನ್ಸಿ ನೇಮ್ಸ್ ಎಲ್ಲ ಬಂದಿದೆ, ಅದರ ಬೇಸ್ ಪ್ರೈಸ್ ಆಕ್ಷನ್. ಬಟ್ ಅದಕ್ಕೊಂದು ಹೆಸರನ್ನು ಚೇಂಜ್ ಮಾಡಿ ಆ ಒಂದು ಕಾನ್ಸೆಪ್ಟ್ಗಳನ್ನು ಸ್ವಲ್ಪ ಡಿಫ್ರೆಂಟ್ ಮಾಡಿದ್ದಾರೆ ಬಿಟ್ಟು ಅದು ಪ್ರೈಸ್ ಆಕ್ಷನ್ ಬೇಸ್ಡ್ ಆಗಿರುತ್ತೆ. ಸ್ವಿಂಗ್ ಲೋ ಅನ್ನ SMC ಅಲ್ಲಿ ಬೇರೆ ರೀತಿಯ ಹೆಸರಿನಿಂದ ನಾವು ಕರಿತೀವಿ, ಹಾಗೆ ರೆಸಿಸ್ಟೆನ್ಸ್ಗಳನ್ನು ಸ್ವಲ್ಪ ಬೇರೆ ರೀತಿ ಅದರಲ್ಲಿ ಮಾರ್ಕ್ ಮಾಡ್ತೀವಿ. But price action is the base. So ಹಾಗಾಗಿ ನಾವು ಪ್ರೈಸ್ ಆಕ್ಷನ್ ಯೂಸ್ ಮಾಡ್ತೀವಿ. ಪ್ರೈಸ್ ಆಕ್ಷನ್ ನಮಗೆ ಇಷ್ಟ ಆಗುತ್ತೆ, ನನಗೆ ವರ್ಕ್ ಆಗುತ್ತೆ. ನಿಮಗೆ SMC ಇಷ್ಟ ಆಗುತ್ತೆ, ನಿಮಗೆ SMC work ಆಗುತ್ತೆ ಅಂತ ಇದ್ರೆ SMCನ ಫಾಲೋ ಮಾಡಿ. ನಿಮಗೆ ಇಂಡಿಕೇಟರ್ ಬೇಸ್ಡ್ ಸ್ಟ್ರಾಟಜಿ ಯೂಸ್ ಆಗುತ್ತೆ, ನಿಮಗೆ ಅದು ಇಷ್ಟ ಆಗುತ್ತೆ ಅಂತ ಇದ್ರೆ ಅದನ್ನ ಫಾಲೋ ಮಾಡಿ. ಒಂದು ವಿಚಾರ ಏನು ಅಂದ್ರೆ, ನೀವು ಏನೇ ಸ್ಟ್ರಾಟಜಿನ ಫಾಲೋ ಮಾಡಿ, ನಿಮ್ಮ ಲಾಸ್ಟ್ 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 ಥಿಂಗ್ ಏನು, ಪ್ರಾಫಿಟ್. ಪ್ರಾಫಿಟ್ ಆಗಬೇಕು. ಬಿಸ್ನೆಸ್ ಅಲ್ಲಿ ಏನೇ ಮಾಡಿದ್ರು ಕೂಡ ನೀವು ಪ್ರಾಫಿಟ್ ಆಗಬೇಕು. ಅದು ಬಿಟ್ಟು ಬೇರೆ ಏನು ಕೂಡ ಬಿಸ್ನೆಸ್ ಅಲ್ಲಿ ಎಕ್ಸ್ಟ್ರಾ ಉಲ್ಟಾ ಪಲ್ಟಾ ಏನೂ ಕೂಡ ಇರಲ್ಲ, ಪ್ರಾಫಿಟ್ ಮಾಡಿದ್ರೆ ಆಯಿತು. ಸೊ ನೀವು ಏನೇ ಸ್ಟ್ರಾಟಜೀಸ್ನ ಯೂಸ್ ಮಾಡಿ ಅದರಲ್ಲಿ ನಿಮಗೆ ಪ್ರಾಫಿಟ್ ಆಗಬೇಕು. ಈ ಒಂದು ಸ್ಟ್ರಾಟಜಿನ ನೀವು 10 ಬಾರಿ ಯೂಸ್ ಮಾಡಿದ್ರೆ 3ರಿಂದ 4 ಬಾರಿ ಫೇಲ್ ಆದರೂ ಕೂಡ 6 ಬಾರಿ ಆದರೂ ನಿಮ್ಮ ಕೈ ಹಿಡಿಬೇಕಾಗುತ್ತೆ, ಅಲ್ಲಿ ನಿಮಗೆ ಅದು ಪ್ರಾಫಿಟ್ ಅನ್ನು ಕೊಡಬೇಕಾಗುತ್ತೆ. ಸೊ ಹಾಗಾಗಿ ಯಾವಾಗಲೂ ಕೂಡ ಈ ಸ್ಟ್ರಾಟಜಿಗಳನ್ನು ನೀವೇ ಖುದ್ದಾಗಿ ಮ್ಯಾನ್ಯುವಲಿ ಒಂದು 4-5 ತಿಂಗಳು ಮುಂಚಿನ ಚಾರ್ಟನ್ನು ನೋಡಿಬಿಟ್ಟು ಅಥವಾ ಒಂದು ವರ್ಷದ ಚಾರ್ಟನ್ನು ನೋಡಿಬಿಟ್ಟು ಪ್ರಾಪರ್ಲಿ ಬ್ಯಾಕ್ ಟೆಸ್ಟ್ ಮಾಡಿ ಈ ಸ್ಟ್ರಾಟಜಿನ ಪ್ರಿಪೇರ್ ಮಾಡಿ. ಬುಕ್ಕಲ್ಲಿರೋ ಸ್ಟ್ರಾಟಜಿ ಎಲ್ಲೋ ಒಂದು ಕಡೆ ಯೂಟ್ಯೂಬಲ್ಲಿ ಕ್ರಾಸ್ ಓವರ್ ಆಯಿತು ಅಥವಾ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಟ್ರೆಂಡ್ ಲೈನ್ ಇದ್ದು ಸ್ಟ್ರಾಟಜಿ, ಆ ಸ್ಟ್ರಾಟಜಿ ಈ ಸ್ಟ್ರಾಟಜಿ ಅಂತ ನೀವೇನಾದರೂ ಆ ಸ್ಟ್ರಾಟಜಿಗಳ ಮೇಲೇ ಯಾವುದೇ ರೀತಿ ಬ್ಯಾಕ್ ಟೆಸ್ಟ್ ಮಾಡದೆ ನೀವೇನಾದರೂ ಟ್ರಯಲ್ನ ಮಾಡ್ತೀರಾ ಅಂತ ಇದ್ದಾಗ ಆ ಸ್ಟ್ರಾಟಜಿಯ ಒಂದು ಫೇಲಿಂಗ್ ಫೇಸ್ ಅಂತ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಕೆಲವೊಂದು ಸ್ಟ್ರಾಟಜಿ ಏನಾಗುತ್ತೆ, ಒಂದು 3-4 ಬಾರಿ ಕಂಟಿನ್ಯೂಸ್ಲಿ ವರ್ಕ್ ಆಗುತ್ತೆ. ಆಗ ನೀವು ಸಣ್ಣ ಸಣ್ಣ ಕ್ಯಾಪಿಟಲ್ನ ಹಾಕ್ಬಿಟ್ಟು ಪ್ರಾಫಿಟ್ ಮಾಡಿರ್ತೀರ, ನಿಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ನೀವು ದೊಡ್ಡ ಕ್ಯಾಪಿಟಲಲ್ಲಿ ಟ್ರೇಡ್ ಮಾಡಲಿಕ್ಕೆ ಶುರು ಆದಾಗ ಈ ಸ್ಟ್ರಾಟಜಿ ಫೇಲ್ ಆಗಲಿಕ್ಕೆ ಶುರು ಆಗುತ್ತೆ. ಆಗ ನಿಮಗೆ ದೊಡ್ಡ ಲಾಸಸ್ ಆಗುತ್ತೆ. ಆಗ ನೀವೇನು ಮಾಡ್ತೀರಾ, ಮತ್ತೊಂದು ಸ್ಟ್ರಾಟಜಿಯ ಹುಡುಕಾಟದಲ್ಲಿ ಹೋಗ್ತೀರಾ. ಸೊ ಪ್ರತಿಯೊಂದು ಸ್ಟ್ರಾಟಜಿಗೂ ಕೂಡ ಒಂದು ಫೇಲಿಂಗ್ ಫೇಸ್ ಅಂತ ಬರುತ್ತೆ. ಆ ಫೇಲಿಂಗ್ ಫೇಸ್ ಅಲ್ಲಿ ನೀವು ಆ ಸ್ಟ್ರಾಟಜಿನ ಯಾವ ರೀತಿ ಟ್ರೀಟ್ ಮಾಡ್ತೀರಾ ಅನ್ನೋದ್ರಲ್ಲಿ trading ನ ಸಕ್ಸಸ್ ಇರೋದು. ಸೊ ಹಾಗಾಗಿ ಒಂದೊಂದು ಸ್ಟ್ರಾಟಜಿನ ನೀವು ಬ್ಯಾಕ್ ಟೆಸ್ಟ್ ಮಾಡಿ, ಅದರ ಮೇಲ್ಗಡೆ ಧೈರ್ಯ ತಗೊಳ್ಳಿ, ಕಾನ್ಫಿಡೆನ್ಸ್ನ ತಗೊಳ್ಳಿ. ನೀವೇ ಖುದ್ದಾಗಿ ಆ ಸ್ಟ್ರಾಟಜಿಗಳನ್ನು ಬ್ಯಾಕ್ ಟೆಸ್ಟ್ ಮಾಡಿದಾಗ ಮಾತ್ರ ನಿಮಗೆ ಆ ಧೈರ್ಯ ಬರುತ್ತೆ, ಅದರ್ವೈಸ್ ಆ ಕಾನ್ಫಿಡೆನ್ಸ್ ನಿಮಗೆ ಬಿಲ್ಡ್ ಆಗಲ್ಲ. ಸೊ ಹಾಗಾಗಿ ಕ್ಯಾಪಿಟಲ್ ಇಂಪಾರ್ಟೆಂಟ್ ಆಗುತ್ತೆ, ರಿಸ್ಕ್ ರಿವಾರ್ಡ್ ರೇಷಿಯೋನ ಮ್ಯಾನೇಜ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ಯಾವ ಸ್ಟ್ರಾಟಜಿಗಳ ಮೇಲೆ ನಿಮಗೆ ಬಿಲೀಫ್ ಇದೆ, ನೀವು ಯಾವ ಸ್ಟ್ರಾಟಜಿಗಳನ್ನು ಪ್ರಾಪರ್ಲಿ ಫಾಲೋ ಮಾಡಿದ್ರೆ ಆ ಸ್ಟ್ರಾಟಜಿಗಳಲ್ಲಿ ಮಾತ್ರ ಹಣನ ಇನ್ವೆಸ್ಟ್ ಮಾಡಿ. ಯಾರೋ ಒಬ್ರು ಬೈ ಮಾಡಿ ಅಂತ ಹೇಳಿದ್ರು, ಯಾರೋ ಒಬ್ರು ಸೆಲ್ ಮಾಡಿ ಅಂತ ಹೇಳಿದ್ರು ಅಂತ ಇದ್ದಾಗ ನೀವೇನಾದರೂ ಅದರಲ್ಲಿ ಟ್ರೇಡ್ನ ತಗೊಂಡ್ರೆ then there is no point in trading. Because ಯಾರೋ ಒಬ್ರು ಹೇಳಿದ್ರು ಅಥವಾ ಯಾರೋ ಒಬ್ಬರ ಡಿಪೆಂಡೆನ್ಸಿಯ ಮೇಲ್ಗಡೆ ನೀವೇನಾದರೂ trading ನ ಮಾಡ್ತೀರಾ, trading ನ ಕಲಿತೀರಾ ಅಂತ ಇದ್ದಾಗ ಆ ಡಿಪೆಂಡೆನ್ಸಿ ಎಲ್ಲಿ ತನಕ ಅವ್ರು ನಿಮಗೆ ಹೇಳ್ಕೊಡ್ತಾರೆ. ಅಥವಾ ಫಾರ್ ಎಕ್ಸಾಂಪಲ್ ಕೆಲವೊಂದು ಸಾಫ್ಟ್ವೇರ್ಸ್ಗಳನ್ನು ಯೂಸ್ ಮಾಡಿ ಅಥವಾ ಕೆಲವೊಂದು ಇಂಡಿಕೇಟರ್ಗಳು ಈಗ trading ವ್ಯೂ ಅಲ್ಲಿ ಕಾಣಲಿಕ್ಕೆ ಸಿಗುತ್ತೆ, 100% ಸಿಗ್ನಲ್ಗಳನ್ನು ಕೊಡುತ್ತೆ, ಈ ರೀತಿ ಇಂಡಿಕೇಟರ್ಗಳಿರುತ್ತೆ. ಸೊ ಇದರ ಮೇಲ್ಗಡೆ ನೀವು ಡಿಪೆಂಡ್ ಆಗಿಬಿಟ್ಟು trading ನ ಮಾಡ್ತೇನೆ ಅಂತ ಕೂತಾಗ ಏನಾಗುತ್ತೆ, ಯಾವಾಗ ಈ ಇಂಡಿಕೇಟರ್ಗಳು ಅಥವಾ ಸಾಫ್ಟ್ವೇರ್ಗಳು ಅಥವಾ ಯಾವಾಗ ಆ ವ್ಯಕ್ತಿ ಯಾರು ನಿಮಗೆ ಬೈ ಮಾಡ್ಬೇಕು, ಸೆಲ್ ಮಾಡ್ಬೇಕು ಈ ರೀತಿ ಸಜೆಷನ್ಗಳನ್ನು ಕೊಡ್ತಾರೆ, ಅವರು ಸ್ಟಾಪ್ ಮಾಡ್ತಾರೆ, then ನೀವೇನು ಮಾಡ್ತೀರಾ? ಸೊ ಹಾಗಾಗಿ trading ಇದು ಮೇಜರ್ ಪರ್ಪಸ್ ಬಂದ್ಬಿಟ್ಟು ಆಬ್ವಿಯಸ್ಲಿ ಹಣ ಮಾಡೋದು ಮೇಜರ್ ಪರ್ಪಸ್, ಬಟ್ ಇದರ ಫ್ರೀಡಮ್ ಏನಿದೆಯಲ್ಲ, ಈ ಒಂದು ಫ್ರೀಡಮ್ ನಿಮಗೆ ಮೋಸ್ಟ್ ಪ್ರಾಬ್ಲಿ ಯಾವುದೇ ಬಿಸ್ನೆಸ್ ಅಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗಲ್ಲ. ಯಾಕೆಂದ್ರೆ ನೀವು ಟ್ರಾವೆಲ್ ಮಾಡ್ತಾ ಟ್ರೇಡ್ ಮಾಡ್ಬೋದು, ಎಲ್ಲೇ ಯಾವುದೇ ಜಾಗದಲ್ಲಿ ಕೂತು ನೀವು ಟ್ರೇಡ್ನ ಮಾಡ್ಬೋದು, ಅಂಡ್ ನಿಮಗೆ ಬೇಕಾದ ಹಾಗೆ ನೀವು ನಿಮ್ಮ ಲೈಫನ್ನು ಡಿಸೈಡ್ ಮಾಡ್ಬೋದು if in case ನೀವೇನಾದರೂ trading ಅಲ್ಲಿ ಸಕ್ಸಸ್ನ ಪಡೆದ್ರೆ. ಸೊ ಹಾಗಾಗಿ ಬೇರೆಯವರ ಮೇಲೆ ಡಿಪೆಂಡ್ ಆಗೋದನ್ನ ಬಿಡಿ, ಖುದ್ದಾಗಿ ಕಲೀಲಿಕ್ಕೆ ಟ್ರೈ ಮಾಡಿ. Because ಬೇರೆಯವರ ಮೇಲೆ ಡಿಪೆಂಡ್ ಆಗಿಬಿಟ್ಟು ನೀವು ಒಂದು 2-3 ತಿಂಗಳು ಪ್ರಾಫಿಟ್ನ ಮಾಡ್ಬೋದು, ಬಟ್ ಆ ಪ್ರಾಫಿಟ್ನ ನೀವು ಮತ್ತೆ ಉಳಿಸ್ಕೊಳ್ತೀರಾ ಅನ್ನೋದಕ್ಕೆ ಏನು ಗ್ಯಾರಂಟಿ ಇದೆ? Because ನಿಮಗೆ ನಾಲೆಜ್ ಇಲ್ಲ. ಆ್ಯಂಡ್ ಎಷ್ಟೇ ಕೋಟಿಗಟ್ಟಲೆ ನೀವು ಮಾರ್ಕೆಟಲ್ಲಿ ತಗೊಂಡು ಬಂದರೂ ಕೂಡ ಮಾರ್ಕೆಟಿಗೆ ಅಷ್ಟು ಒಂದು ತಾಕತ್ತಿದೆ. ಮಾರ್ಕೆಟ್ ಆ ಕೋಟಿಗಟ್ಟಲೆ ಹಣನೂ ಕೂಡ ವಿತಿನ್ 1 ವೀಕಲ್ಲಿ ಝೀರೋ ಮಾಡುವಷ್ಟು ಮಾರ್ಕೆಟಲ್ಲಿ ಅಷ್ಟು ಸ್ಟ್ರೆಂತ್ ಇದೆ. ಸೊ ಹಾಗಾಗಿ ಏನೇ ಎಷ್ಟೇ ದೊಡ್ಡ ಹಣ ಇದ್ರೂ ಕೂಡ if in case ನಿಮ್ಮ ಹತ್ರ ನಾಲೆಜ್ ಇಲ್ಲ ಅಂದರೆ ಆ ಹಣನ ಮ್ಯಾನೇಜ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಇದನ್ನು ಯಾವಾಗಲೂ ಕೂಡ ನೆನಪಲ್ಲಿಡಿ. ಸೊ ಹಾಗಾಗಿ ಈ ಒಂದು 2025 ನಿಮಗೆ ಉತ್ತಮವಾಗಿರಲಿ. ಪ್ರಾಪರ್ಲಿ ಪ್ಲಾನ್ನ ಮಾಡಿ. ಫಸ್ಟ್ ಥಿಂಗ್ ಬಿಸ್ನೆಸ್ ಮ್ಯಾನ್ ರೀತಿ ಥಿಂಕ್ ಮಾಡಿ, ಬಿಸ್ನೆಸ್ ಮ್ಯಾನ್ ರೀತಿ ಮೈಂಡ್ ಸೆಟ್ಟನ್ನು ಡೆವಲಪ್ ಮಾಡಿ, ಬಿಸ್ನೆಸ್ ಮ್ಯಾನ್ ರೀತಿಯೇ ಪ್ರಾಪರ್ಲಿ ಟ್ರೇಡ್ಗಳನ್ನು ನೋಡಿ. ಸ್ಟಾಪ್ ಲಾಸ್ ಇದ್ದಾಗ ಇದನ್ನು ಎಕ್ಸ್ಪೆನ್ಸ್, ರಿವಾರ್ಡ್ ಆದಾಗ ಓಕೆ ಇದು ಪ್ರಾಫಿಟ್ ಆಗಿದೆ, ಎಷ್ಟು ಪ್ರಾಫಿಟ್ ಆಗಿದೆ, ಈ ವಾರದಲ್ಲಿ ಎಷ್ಟು ಪ್ರಾಫಿಟ್ನ ನಾನು ಮಾಡಿದೆ, ಎಷ್ಟು ಬ್ರೋಕರೇಜನ್ನು ಕೊಟ್ಟೆ, ಟ್ಯಾಕ್ಸಸ್ಗಳನ್ನು ಕೊಟ್ಟೆ, ಚಾರ್ಜಸ್ಗಳನ್ನು ಕೊಟ್ಟೆ, ಇದೆಲ್ಲದರ ಐಡಿಯಾ ನಿಮಗೆ ಬೇಕಾಗಬೇಕಾಗತ್ತೆ. ಸೊ ಹಾಗಾಗಿ ಜಸ್ಟ್ ನಿಮಗೆ ನಾನೊಂದು ಸಣ್ಣ ಕ್ವಶನ್ನ ಕೇಳ್ತೇನೆ. ನೀವು ಲಾಸ್ಟ್ ಇಯರ್ ಎಷ್ಟು taxes and brokerage over all ಚಾರ್ಜಸ್ನ last year pay ಮಾಡಿದಾರೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, without looking at the charges. ನಾವು ಈಗ ಈ ವಿಡಿಯೋದಲ್ಲಿ ನಾನು ಕೇಳ್ತಾ ಇದ್ದೇನೆ ಅಂತ ನೀವು ಅದನ್ನು ನೋಡಿಬಿಟ್ಟು ಕಮೆಂಟ್ ಮಾಡಬೇಡಿ. ನಿಮಗೆ ಈ ಪಾಯಿಂಟಲ್ಲಿ, ಈ ಸಿಚುವೇಶನಲ್ಲಿ ನಿಮಗೆ ನಿಮ್ಮ ಚಾರ್ಜಸ್ ಎಷ್ಟು ಅನ್ನೋದ್ರ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ ಕೇಸ್ ನಿಮಗೆ ಗೊತ್ತಿಲ್ಲ ಅಂತ ಇದ್ದಾಗ ನೀವು trading ನ ಇನ್ನೂ ಕೂಡ ಬಿಸ್ನೆಸ್ ರೀತಿ ಫಾಲೋ ಮಾಡ್ತಾ ಇಲ್ಲ, ನೀವು ಟ್ರೇಡಿಂಗಲ್ಲಿ ಇನ್ನೂ ಕೂಡ ಪ್ರಾಫಿಟ್ ಲಾಸ್, ಪ್ರಾಫಿಟ್ ಲಾಸ್, ನಿನ್ನೆ ಲಾಸ್ ಆಯಿತು, ಇವತ್ತು ಪ್ರಾಫಿಟ್ ಆಯಿತು, ನಿನ್ನೆ ಅಷ್ಟು ಹೋಯಿತು, ಇವತ್ತು ಇಷ್ಟು ಹೋಯಿತು, ನನ್ನ 10,000 5,000 ಆಯಿತು, 3,000 ಆಯಿತು, ಇದೇ ಗುಂಗಲ್ಲಿ ನೀವಿದ್ರೆ ಖಂಡಿತವಾಗಿಯೂ ಇದರಲ್ಲೇ ನೀವು ಕಳೆದು ಹೋಗ್ತೀರಾ. ಪ್ರಾಪರ್ಲಿ ಟ್ರೇಡಿಂಗನ್ನು ಬಿಸ್ನೆಸ್ ರೀತಿ ಫಸ್ಟಿಗೆ ಕಲೀಲಿಕ್ಕೆ ಪ್ಲಾನ್ ಮಾಡಿ. ಸೊ ಎಷ್ಟು ಏನೆಲ್ಲ ಆಗ್ತಾ ಇದೆ ಎಲ್ಲದರ ಐಡಿಯಾ ನಿಮಗೆ ಇರಬೇಕಾಗತ್ತೆ. Because ನೀವು ನಿಮ್ಮ ಬಿಸ್ನೆಸ್ನ ಬಾಸ್ ಆಗ್ತೀರಾ, ಹಾಗೆ ನೀವು ನಿಮ್ಮ ಬಿಸ್ನೆಸ್ನ ಎವ್ರಿಥಿಂಗ್ ಆಗ್ತೀರಾ. ಸೊ ಹಾಗಾಗಿ ಈ ಬಿಸ್ನೆಸ್ಸನ್ನು ಈ ಒಂದು 2025 ಪ್ರಾಪರ್ಲಿ ಮಾಡಲಿಕ್ಕೆ ಪ್ರಯತ್ನನ ಪಡಿ. And all the very best. ಉತ್ತಮವಾಗಿ ಪ್ರಾಫಿಟ್ನ ನಾವೆಲ್ಲರೂ ಕೂಡ ಈ ವರ್ಷದಲ್ಲಿ ಮಾಡೋಣ. So thank you traders, have a good day, have profitable week ahead.